ಯಪ್ಪ ಏನು ಮಾಪಾಡಕತ್ತೀರಿ?
ಮತ್ತೇನು
ಐತಿ ಏ ಕುಪ್ಪತ್ಗಾರಿ ಟಿಫನ್ ಬರ್ರಿ.
ಅತ್ಯಂತ ಸುಂದರ ಸಂಸಾರ ಹೆಂಗೆ ನಡೆಸ್ಬೋದು, ಜಗಳ ಜಗಳ ಮಾಡ್ಲಾರ್ದಂಗ ಅನ್ಬಿಡ್ತೈತಿ ಬೌ ಅಂತೇಳಿ. ಐದು ನಿಮಿಷ ಹೆಂಗೆ ಮಾತಾಡಿಲ್ಲ, ಐದು ನಿಮಿಷ ಆಗಿದ್ದ ಅಂತ ಹಿಂಗಿಲ್ಲ.
ಇವು ಬಿಸಿ ಬಿಸಿ ಕಾಫಿ, ಜಿಟಿ ಜಿಟಿ ಮಳಿ, ಬಿಸಿ ಬಿಸಿ ಕಾಫಿ ಮಸ್ತ್. ಅನ್ನಪಡ್ರಲ್ಲಿ ಹಪ್ಪತ್ತು ಗಂಟೆ ಹಪ್ಪಾಗೈತಿ, ಹಪ್ಪ ಪತ್ತು ಗಪ್ಪಂಟೆ ಹಪ್ಪಾಗೈತಿ. ಅಯ್ಯೋ ಹಾಲು ಇಟ್ಟಿದ್ದೆ ಏನಂತೇನ ಹಾಲು ಹಬ್ಬ ಇಲ್ಲ ಉಕ್ಕಿಲ್ಲ ನೋಡ್ರಿ. ಹೆಂಗ ಕಳ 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 ಕುದಿಯಕತ್ತೈತಿ ಅದು. ಅದಿಷ್ಟು ಹೋಗಿ ತುಪ್ಪ ಆಗ್ಬೇಕು. ಎಷ್ಟು ಮಾಡ್ಯಾನಂದ್ರೆ ಇಲ್ಲಿ ನೋಡ್ರಿ, ಬೆಳಗ್ಗಿಂದ ಇದೇ ಅಡಿಗೆ ಮನೆ ಪಲ್ಯ ಇಷ್ಟಿಷ್ಟು ಪಲ್ಯ ಉಳಿದು.
ಹ್ಞೂ ಹೆಲ್ಪ್ ಮಾಡ್ದಿಲ್ಲ ರೀ, ಆರಾಮಿಲ್ಲ ಅಂತ ಮೊನ್ನೆ. ಏ ಹೊಲಕ್ಕೆ ಹಿಂಗೆ ಬುತ್ತಿ ಕಟ್ತಿಲ್ಲ ನಮ್ಮ ಹೇಳಿದೆ.
ಹ್ಮ್ ಗೊತ್ತು ಗೊತ್ತು.
ಹ್ಞೂ ಹ್ಞೂ
ತೆಳ್ಳನ್ ರೊಟ್ಟಿ ಇವತ್ತು ಯಜಮಾನ್ರಿಗೆ ಹಬ್ಬ.
ಪಾಪ
ಹುರ್ಕೊಂಡು ಇದು ಹುರ್ಕೊಟ್ಟಿದ್ದೆ ನೋಡ್ರಿ, ನುಣ್ಣಗಿ ಹಸಿ ಹಿಂಡಿ ಮಾಡ್ಯಾರ. ಏನ ಹಾ ನಮ್ಮವ್ಗ ಹೆಲ್ಪ್ ಮಾಡಲ್ಲ ಅಂದೆ ನಾನು.
ಪಂಚಮ್ಯಾಗ
ಅಲ್ಲ ಸಾರಿ ಮಾಡ್ತೇನ್ರಿ ನಮ್ಮಪ್ಪ ಯಾವಾಗ ಹೇಳ್ರಿ.
ಪಂಚಮ್ಯಾಗ ಮನ್ಯಾಗ ಯಾರು ಹಿರಿಯರು ಇರ್ಲಿಕ್ರ ಗಂಡ ಹೆಂಡತಿರೋರಿಗೆ ಸಿಟಿಯಲ್ಲಿ ಬದುಕೋರಿಗೆ ಅಂತ ಹೇಳತ್ತೀನಿ. ಹಳ್ಳ್ಯಾಗ
ಯಾವಾಗ ನಮ್ಮ ತಿಂಗಳಿಗೆ ಒಂದೊಂದ್ಸಲ ಮೊಟ್ಟೆ ಸಾರು ತತ್ತಿ ಸಾರು ಮಾಡ್ಕೊಡ್ತಿದ್ದ. ನಾವೇನ್ ಮಾಡೋಣ ಅಂತಾರ ಅಂತರಿ.
ನೀವು ರಾತ್ರಿ ಬಂದಾಗ ಚೌಳಿಕಾಯಿ ಸೊಸ್ ಕೊಡ್ರಿ.
ನಾಳಿದ್ದು
ಹ್ಞೂ ನಾ ತೆಗ್ದೆ, ನೀ ತೆಗ್ದೇನ? ಎಲ್ಲ ಸುಳ್ಳು ಹೇಳ್ತಿ.
ಲತ್ತಿಕೊಂಡು ತಂದು ತಲಿ ತಲಿನ ಹೊಡಿತೀನಿ ಅಂತೇಳಿ ಅವ್ರು ನಿಮ್ಗೆ ಸುಳ್ಳು ಹೇಳ್ತಾರ ನೋಡ್ರಿ ವಿಡಿಯೋದಾಗ.
ಹೌದಾ?
ಎಲ್ಲ ಪಪ್ಪಾಯ ಹಣ್ಣು ಅಂದ್ರೆ ನಂಜದು ಕೊಡಬಾರ್ದು, ಜಾಸ್ತಿ ತಿನ್ಬಾರ್ದು ಅಂತ ಅಂತ. ರೊಟ್ಟಿ ಹಸಿ ಖಾರ ಭಾರಿ ಐತ್ರಿ. ಎಷ್ಟು ಜನಕ್ಕೆ ಗೊತ್ತೈತೆ ಗೊತ್ತಿಲ್ಲ ನನಗೆ. ನಾವು ಮಾತ್ರ ಸಣ್ಣರಿರುವಾಗಲೇ ಕಲ್ತಿರೋಂಥ ಒಂದು ಭಾಷೆ ಇದು. ಯಾಕೆ ಚಕಪಕ್ಕ ಲೈಟ್ ಹಚ್ಚಕತ್ತಿಲ್ಲಲ್ಲ ಶಿಲ್ಪ ಅಕ್ಕ ಅಂತೇಳಿ.
ಹ್ಞೂ
ಚಕಪಕ್ಕ ಲೈಟ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ ಬರ್ರಿ, ಇವತ್ತು ವ್ಲಾಗ್ನ ಈಗ ಚಾಲೂ ಮಾಡಾಕತ್ತೀನಿ. ಬರೀ ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಏನಪ್ಪ ಅಂತಾರೆ ಸ್ನೇಹಿತರೆ, ಇವತ್ತು ನಾವು ಒಂದು
ಈಗ ಮಳೆ ಬರ್ತೈತೆ ಅದು ಗೊತ್ತೈತಿ, ಬಿಸಿಲಾಗ ಬಿಸಿಲು ಮಳೆ ಕೂಡ ಐತಿ. ಹ್ಞೂ ಮಾರ್ಕೆಟಿಂದ ಓಡಿ ಬಂದ್ರಿ, ಹತ್ತು ನಿಮಿಷ ಆತು ಅಂಗಡಿ ಬಿಟ್ಟು ನಾನು.
ಬೆಣ್ಣಿನ ಐಸ್ ಕ್ರೀಮ್ ಥರ ತಂದಿಯಲ್ಲ,
ಅರ್ಧ ಕೆ ಜಿ ಐತಿ, ಏಳ್ನೂರು ರೂಪಾಯಿ ಅಂತ. ಈಗ ಇದು ಬಂತ್ರಿ ಶ್ರಾವಣ ಜಗ್ದು ಬಾರಿ ಬೆಣ್ಣೆ ಆರುನೂರು ರೂಪಾಯಿ ದಿವಸ ನಾವು ಮರಿಗೆ ಏಳ್ನೂರು ರೂಪಾಯಿ ಅಂತಂದು ಮುನ್ನೂರ ಇಪ್ಪತ್ತು ಕೊಡೋಕೆ ಬರ್ತಾವಿಲ್ಲ ಈಗ ಅಮ್ಮ.
ದುಬಾರಿ ಹೌದು. ಹ್ಞೂ ಹ್ಞೂ
ಆರು ಕಾಟಾಗ ಹೆಚ್ಚಿಗೆ ಕೊಡ್ಲ, ಒಂದು ಸ್ವಲ್ಪ ಹೆಚ್ಚಿಗೆ ಹಾಕಿಲ್ಲ, ಒಂದು ಐವತ್ತು ಗ್ರಾಮ್ನಷ್ಟೇ.
ಹ್ಞೂ ಬಂತ್ ಕಾಲಲ್ಲಿ ಕರ್ಚಿಕಾಯಿ ತಂದರಿ.
ಬರಲ್ಲ ಆಯ್ತಾ?
ನೀ ಮನ್ ಬಾಗಲಕೋಟೆ ತಂದ್ರ ಅವು ಕೆಟ್ಬಿಟ್ಟು ರಾತ್ರಿ ತಂದ್ವಿ, ಅದಕ್ಕೆ ಈ ತಂದಾರ.
ಹಾಂ
ಭಾಳ ಭಾಳ ಇಷ್ಟ ರೀ ಇದು ನನಗೆ ಈ ಪಲ್ಯ ಅಂದ್ರ.
ಹಾಂ
ಭಾಳ ರೆಸಿಪಿ ಶೇರ್ ಮಾಡ್ತೀನಿ, ಸಖತ್ತಾಗತ್ತ ರೊಟ್ಟಿ ಜೊತೆ ಮಾತ್ರ.
ಹ್ಞೂ ಸೀಸನ್ ಅದು ಎಲ್ಲಂದ್ರೆ ಎಲ್ಲ ಅವನ ಮರತ್ತಾರು.
ನಂಗೆ ಪ್ರಾಣ ಅಂತಾನೆ ಹೇಳ್ಬೋದು.
ಮತ್ತು ಬರತ್ನಾಗ ಚಾ ಹಾಕಿ ಒಂದು ವಡ ಇಷ್ಟೆಲ್ಲ ಕೆಲಸ ಇತ್ತು. ಹಣ ಹೋಗ್ತೀನಿ, ಅಂಗಡಿ ಫೋನ್ ಬರತ್ತೆ.
ಹೋಗಿ ಇಟ್ಟವ್ರಲ್ಲೇ
ಬಾಜು ಅಂಗಡಿಯವ್ರಿಗೆ ಹೇಳಿ ಐದು ನಿಮಿಷ ಅಂತೇಳಿ ಚಾ ಮಾಡಿ ಇಟ್ಟು ಬಂದೀನಿ. ಅದ್ರಾಗ ತರಕಾರಿ ಇದ್ರಾಗ ಏನು ಬೇಕು ಅವನ್ನೆಲ್ಲ ತೊಗೊಂಡ್ರಿ. ಆಗಲ್ಲ ಹೇಳಿದ್ನಲ್ರಿ, ಬೆಣ್ಣೆ ತೆಗಿ ತೋರ್ಸದ ಹೆಂಗೈತಿ. ಭಾಳ ಖಾತ್ರಿ ಕೊಟ್ಟ ಅಜ್ಜಿ, ಇಲ್ಲೇ ತೊಗೊಂಡ್ ಸರ್ ಅಂತ.
ನೋಡಂತಲ್ಲಿ
ನಾವು ಹಳ್ಳಿಯರಪ್ಪ ಇಲ್ಲೇ.
ವ್ಯಾಪಾರಸ್ಥರು ಮಾ ಎಷ್ಟು ಜನಕ್ಕೆ ಗೊತ್ತೈತೆ ಗೊತ್ತಿಲ್ಲ ನನಗೆ. ನಾವು ಮಾತ್ರ ಸಣ್ಣರಿರುವಾಗಲೇ ಕಲ್ತಿರೋಂಥ ಒಂದು ಭಾಷೆ ಇದು.
ಇದು ಯಾವ ಭಾಷೆ ನಿಮಗೆ ಎಷ್ಟು ಜನಕ್ಕೆ ಗೊತ್ತೈತಿ, ಯಾರಿಗೆ ಗೊತ್ತೈತಿ ಎಲ್ಲನೂ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಮನ್ಯಾಗ ತನು ಮನು ಕಲ್ಸಿದ್ರೆ ಕಲಿತಾರೆ, ತಮ್ಮ ತನುಗೇನು ಗೊತ್ತಾಗಲ್ಲ, ಮನ್ವಿತಿಗೆ ಅರ್ಥ ಆಗುತ್ತಾ ನಾವು ಮಾತಾಡೋ ಈ ಭಾಷೆ. ಇದೇನು ಬೇರೆ ಭಾಷೆ ಅಲ್ಲ, ನಮ್ಮ ಕನ್ನಡ ಭಾಷೆನೇ. ಆದ್ರೆ ಇದಕ್ಕೆ ಸ್ವಲ್ಪ ಕನ್ನಡ ಮಾತು ಹೆಂಗೆ ಮಾ ಭಾಷೆ ಹೆಂಗೈತಲ್ಲ ಅದ್ರಾಗ ಒಂಚೂರು ಏನೋ ಸ್ವಲ್ಪ ಬೇರೆ ಬೇರೆ ಮಾತು ಶಬ್ದಗಳು ಬರ್ತಾವೆ ಅಷ್ಟೇ. ಅದನ್ನ ನಾವು ಇವತ್ತು ಈ ಲಾಗ್ನಾಗ ಪೂರ್ತಿ ಅದೇ ಭಾಷೆ ಮಾತಾಡ್ತೀವಿ. ಈಗೇನು ಈಗ ಇದೇನು ಪರಿಚಯ ಮಾಡ್ಕೊಳತ್ನಲ್ಲ, ಇದೊಂದು ಬಿಟ್ಟರೆ ಮಿಕ್ಕಿದ ಪೂರ್ತಿ ಎಲ್ಲ ಅದೇ ಭಾಷೆ ಒಳಗೆ ಮಾತಾಡ್ತೀವಿ ಯಜಮಾನ್ರ ಬಂದ ಜೊತೆಗೆ. ಈಗ ನಾನು ಒಬ್ಬಾಕೆ ನಿಮ್ಮ ಜೊತೆಗೆ ಮಾತಾಡೋದು ಸರಿಯಾಗಲ್ಲ, ಕಾಮನಾಗಿ ಕನ್ನಡದಾಗ ಮಾತಾಡ್ತೀನಿ. ಮಧ್ಯಾಹ್ನ ಯಜಮಾನ್ರು ಬರ್ತಾರಲ್ರಿ, ಇನ್ನೇನು ಬರೋ ಹೊತ್ತೈತಿ, ಇನ್ನೊಂದು ತಾಸು ಹನ್ನೆರಡು ಗಂಟೆ ಐತಿ. ನಾ ಈ ಲಾಗ್ ಚಾಲು ಮಾಡತ್ತೀನಿ, ಇನ್ನೇನು ಬರ್ತಾರ ನಿಮ್ಗೆ ಗೊತ್ತಾಗತ್ತೆ ಅವಾಗ ನಾವು ಯಾವ ಭಾಷೆ ಮಾತಾಡ್ತೀವಿ ಅಂತೇಳಿ ನೋಡ್ರಿ. ನಿಮಗೂ ಕ್ಯೂರಿಯಾಸಿಟಿ ಇರ್ಬೋದು ಏನು ಭಾಷೆ ಅಂತೇಳಿ. ನಾವು ಇದುವರೆಗೆ ದೀಡ್ ವರ್ಷ ಆದರೂ ಒಂದ್ಸರಿನೂ ಒಂದೇ ಯಾವುದೋ ಒಂದು ಲಾಗ್ನಾಗ ಒಂದೇ ಎರಡೇ ಶಬ್ದ ಅಷ್ಟೇ ಮಾತಾಡಿದ್ವಿ. ಅವಾಗ ಇನ್ನೂ ಆ ಮನೆಗಿದ್ವಿ, ಅವಾಗ ಹೇ ನಿಮ್ಗೆ ಈ ಭಾಷೆ ಬರ್ತಾ ಅಂತ ಒಬ್ರು ಕಮೆಂಟ್ ಹಾಕಿದ್ರೆ ಅದು ಯಾರಿಗೂ ಗೊತ್ತಿಲ್ಲ ಇನ್ನೇನು. ಹಾಗಾಗಿ ಇದ್ರ ಬಗ್ಗೆ ನಾವು ವಿಡಿಯೋನ ಮಾಡಿಲ್ಲ ಇದುವರೆಗೂ. ಇವತ್ತು ಲಾಗ್ನಾಗ ಅದನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ನನಗೆ ಐಡಿಯಾ ಬಂತು. ಮೊನ್ನೆ ಕನ್ನಡ ಮಾತಾಡಿದ್ದು ವ್ಲಾಗ್ನ ಭಾಳ ಜನ ಇಷ್ಟಪಟ್ರಿ, ಸಿಕ್ಕಾಪಟ್ಟೆ ಇಷ್ಟಪಟ್ರಿ. ಹಾಗಾಗಿ ಏನೋ ಒಂದು ಬೇರೆ ಥರ ಡಿಫ್ರೆಂಟಾಗಿ ಕೊಡೋಣ ಅಂತೇಳಿ ಅನ್ನಿಸ್ತು. ಹಾಗಾಗಿ ಇವತ್ತು ಇದು ಮಾತು ಈ ಈ ಭಾಷೆ ಮಾತಾಡ್ತೀವಿ ರೀ, ಈ ಭಾಷೆದೊಳಗೆ ವ್ಲಾಗ್ ಮಾಡಾಕತ್ತೀವಿ. ಎಷ್ಟು ಜನಕ್ಕೆ ಅರ್ಥ ಆಗುತ್ತಾ ಕಮೆಂಟ್ ಮಾಡಿರಿ, ಎಷ್ಟು ಜನಕ್ಕೆ ಈ ಭಾಷೆ ಗೊತ್ತೈತೆ ಅಂತಲೇ ಹೇಳ್ರಿ. ಬರ್ರಿ ಈಗ ನಾನು ಅಡುಗೆ ಮಾಡಬೇಕು. ಎಷ್ಟು ಮಾಡ್ರೆ ತರಕಾರಿ ಅಂತ ತಂದು ಕೊಟ್ಟು ಹೋದ್ರು, ಅಲ್ಲೇ ಇಟ್ಟು ನಾವು ನಿನ್ನ ಚೇಂಜ್ ಸತಿಗೆ ಮಾಡಿಲ್ಲ. ಮನ್ವಿತ ಬರೋ ಟೈಮ್ ಲೇಟ್ ಬಿಡ್ರಿ. ಏನು ನೋಡ್ರಿ ಅಲ್ಲೇ ಇಟ್ಟಿನ ತರಕಾರಿ ಇಷ್ಟನ್ನು ತೊಳೆದು ತೊಳೆದಿಡಲ್ಲ, ನೀವು ಹೇಳ್ದಂಗೆ ನಾನು ಇಡಾಕ್ತೀನಿ. ನೀಟಾಗಿ ಎತ್ತಿಡ್ಬೇಕು. ಅಡುಗೆಗೆ ತರಕಾರಿ ಭಾಳ ತಂದಾರ ಇವತ್ತು, ಎಲ್ಲ ಐತಿ. ಹಂಗಾಗಿ ಏನದು ರೊಟ್ಟಿ ಮಾಡ್ತೀನಿ. ಬೆನ್ನು ಐತಿ, ಆದರೂ ರೊಟ್ಟಿ ಅಷ್ಟೊಂದು ತರಕಾರಿ ಐತಲ್ರಿ, ಚ ಕಮ್ಮಗೆ ಎಲ್ಲ ರೀತಿ ಎರಡು ಥರ ಪಲ್ಯ ಮಾಡಿ ರೊಟ್ಟಿ ಮಾಡಿಬಿಟ್ರೆ ಅದ್ರಂಥ ಊಟನೇ ಇಲ್ಲ, ಅಷ್ಟು ಮಸ್ತಾಗತ್ತೆ ಊಟ. ಹಾಗಾಗಿ ಇವತ್ತು ಈಗ ಮಧ್ಯಾಹ್ನ ಒಂದು ಹೊತ್ತಿಗೆ ಆಗಷ್ಟಾದರೂ ಮಾಡು ರೊಟ್ಟಿನ ಮಾಡು ಅಂದ್ರೆ ಯಜಮಾನ್ರು. ಹಾಗಾಗಿ ರೊಟ್ಟಿನ ಮಾಡ್ತೀನಿ ರೀ. ಈಗ ತೊಗೊಂಬಂದ್ರಲ್ಲ ಕರ್ಚಿಕಾಯಿ, ನಮ್ಮ ಸೈಡ್ ಹಳ್ಳಿಯಾಗೆಲ್ಲ ಭಾಳ ಮಾಡ್ತಾರೆ ಈ ಈ ಸೀಸನ್ನಾಗ. ಈಗ ಮಳೆ ಮಳೆ ಬೀಳಾಕತ್ತೈತಲ್ರಿ, ಈಗ ಇರ್ತೈತೆ ಅದು, ಮತ್ತು ಯಾವಾಗ ಸಿಗಲ್ಲ ಅದು. ಹಾಗಾಗಿ ಆ ಕರ್ಚಿಕಾಯಿ ತಂದಾರ, ಅದನ್ನು ಪಲ್ಯ ಮಾಡ್ತೀನಿ. ಮಸ್ತ್ ಅಂದ್ ಮಸ್ತ್ ಆಗತ್ತೆ ರೀ ಅದು. ಆದರೆ ರೆಸಿಪಿ ಚಾನಲಾಗ ಅದನ್ನ ಶೇರ್ ಮಾಡ್ಕೊತೀನಿ, ಹೋಗಿ ನೋಡಿರಿ. ಬರ್ರಿ ಈಗ ಅಡುಗೆ ಮನೆಗೆ ಹೋಗೋಣ, ಪಟ ಪಟ ಅಡುಗೆ ಮಾಡೋಣ, ರೊಟ್ಟಿ ಮಾಡ್ತೀನಿ. ಇವತ್ತು ಸ್ವಲ್ಪ ಅಡುಗೆನ ನಾನಾ ಥರ ನಾನಾ ಥರ ಮಾಡ್ತೀನಿ ರೀ. ಅಂದ್ರೆ ಸ್ವಲ್ಪ ಸ್ಪೆಷಲ್ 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 ಅಂದ್ರೆ ಸ್ವೀಟು ಅದು ಇದು ಅಂತ ಅಲ್ಲ, ರೆಸ್ಟೋರೆಂಟ್ ಸ್ಟೈಲ್ ಅದೇನಲ್ಲ, ನಮ್ಮ ಊಟನ ನಮ್ಮ ಉತ್ತರ ಕರ್ನಾಟಕದ ಊಟನೇ ಸ್ವಲ್ಪ ಜಾಸ್ತಿ ಜಾಸ್ತಿ ಬೇರೆ ಬೇರೆ ಥರ ಎಲ್ಲ ಮಾಡ್ತೀನಿ. ಈಗ ನೋಡ್ರಿ ಇಲ್ಲಿ ಕರ್ಚಿಕಾಯಿನ ಅವನ್ನ ಹಿಂದೆ ಮುಂದೆ ಎರಡೂ ಇವನ್ನ ತೊಟ್ಟು ಅಂತಾರಲ್ರಿ, ತೊಟ್ಟು ಇರ್ತೈತೆ ಅದು, ಅದನ್ನ ಎರಡು ತೆಗೆದಿಟ್ಟೀನಿ. ಈಗ ಇದನ್ನ ಮಾಡ್ತೀನಿ, ಫ್ರೈ ಮಾಡ್ತೀನಿ. ಅದಕ್ಕೆ ಉಳ್ಳಾಗಡ್ಡೆ ಅದನ್ನ ಹೆಚ್ಕೋಬೇಕು, ಅದನ್ನು ಮಾಡ್ತೀನಿ ರೊಟ್ಟಿ ಜೊತೆಗೆ. ಆಮೇಲೆ ಬೀಟ್ರೂಟ್ ಭಾಳ ಅದಾವೆ ರೇಷ್ಮೆ ನಾ ಬಂದು ಬೀಟ್ರೂಟ್ ಹೆಚ್ಚಿ ಪಲ್ಯ ಮಾಡ್ತೀನಿ ಅಂತ ಬೇಕಾದ್ರೆ ನೀ ಅದೊಂದು ಮಾಡಿ ರೊಟ್ಟಿ ಮಾಡಂದಾರ, ಹಂಗಾಗಿ ಅದು ಮಾಡಿ ರೊಟ್ಟಿ ಮಾಡ್ತೀನಿ. ನಮ್ಮ ತನ ಆಟ ಆಗತೈತಿ, ಮಕ್ಕೊಂಡಿತ್ರಿ ಅದು, ಮಕ್ಕೊಂಡು ಈಗ ಎದ್ದೈತಿ. ಪಪ್ಪಾಯ ಹಣ್ಣು ತಂದಾರ ಯಜಮಾನ್ರು, ಮನೆಗೆ ಭಾಳ ಇಷ್ಟ ರೀ ಅದು.
ಮಮ್ಮಿ, ನಾನು
ಹ್ಞೂ
ಒಂದು ಬಾಲ ನೀನು ಬಾಲ ಪಲ್ಲ ಎಲ್
ಹ್ಞೂ ಹ್ಞೂ ಮತ್ತೆ ಹ್ಞೂ ಹ್ಞೂ ಆನಿಯನ್ ಹ್ಞೂ ಹ್ಞೂ
ಉಲ್ಲ ಆನಿಯನ್ ಉಲ್ಲ ಪಲ್ಲ ಉ ಪಲ್ಲ ಇದೊಂದು ಪಲ್ಲ
ಹ್ಞೂ ಹ್ಞೂ ಅವೆಲ್ಲ
ಉಲ್ಲ ನಿನ್ನ ಹೂ ಮೆಣಸಿನ್ಕಾಯಿ ಹಾಲು ಕ್ಯಾಬೇಜ್ ಬನಾನ ಮಾವಿನ ಮಾವಿನ ಸೌತೆಕಾಯಿ
ಹ್ಞೂ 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 ಹಾಂ ಪಪ್ಪಾಯ ಹಣ್ಣದು, ಮಾವಿನ ಹಣ್ಣು ಅಲ್ಲದು, ಪಪ್ಪಾಯ ಹಣ್ಣು.
ಪಪ್ಪಾಯ ಹಣ್ಣು ಸೌತೆಕಾಯಿ.
ಸೌತೆಕಾಯಿ. ಹಾಂ ನೋಡ್ರಿ, ಇಷ್ಟು ಈಗ ಹೇಳಿದಂತ ನಾವು ಇಷ್ಟು ತಂದಾರೆ ಯಜಮಾನ್ರು. ಸೇಬು ಹಣ್ಣು ಮಾತ್ರ ಭಾರಿ ಮಸ್ತ್ ಅಂದ್ ಮಸ್ತ್ ಅದ. ಇವತ್ತಿಲ್ಲಿ ಮಾರ್ಕೆಟ್ನಾಗ ತೊಗೊಂಬಂದಾರ, ಭಾರಿ ಚಲೋ ಅದಾವ. ರುಚಿನೂ ಹಂಗೆ ಇರ್ತೈತೆ ರೀ, ಒಟ್ಟು ಸಪ್ಪಿರಲ್ಲ, ಅದು ಬೆಂಡ್ ಬೆಂಡ್ ಥರ ಇರಲ್ಲ, ಮಸ್ತ್ ಇರ್ತೈತಿ, ಜ್ಯೂಸಿ ಜ್ಯೂಸಿ ಆಗಿರ್ತೈತಿ. ನಮ್ಮ ಮನುಗೆ ಭಾಳ ಇಷ್ಟ, ತನಗೂ ಮನಗೆ ಇಬ್ರಿಗೆ ಇಷ್ಟ ಸೇಬು ಹಣ್ಣು ಅಂದ್ರೆ. ಏನಪ್ಪ ಹೇಳಿದ್ನಲ್ಲ ನಿಮ್ಗೆ, ಅದು ಕಚ್ಚಿಕಾಯಿ ಪಲ್ಯ ಮಾಡಿ ಹಸಿಮೆಣ್ಸಿಕಾಯಿ ನೋಡ್ರಿ, ದುಬಾರಿ ಅದಾವ ಅಂದ್ರು ಕನ್ನ ಚಲೋ ಅದಾವು, ಖಾರ ಅದಾವು. ಹಾಗಾಗಿ ರೊಟ್ಟಿ ಹಸಿ ಖಾರ ಭಾರಿ ಐತ್ರಿ. ಕೊತ್ತಂಬರಿ ಐತಿ, ಮಸ್ತಾಗಿ ಹಸಿ ಖಾರ ಮಾಡ್ತೀನಿ ಇವನು ಹುರಿದು ಹಸಿ ಖಾರ ಮಾಡಿ ರೊಟ್ಟಿ ಮಾಡಿ ಕಚ್ಚಿಕಾಯಿ ಪಲ್ಯ ಮಾಡ್ತೀನಿ. ಆದ್ರೆ ಟೈಮ್ ಭಾಳ ಆಗೈತ್ರಿ, ಮಾಡ್ಬೇಕು ಪಟ ಪಟ ಎದ್ದೋಗಿ. ಇವು ಇಲ್ಲೇ ಇರಲಿ, ಈಗ ಊಟ ತಿಂದು ಖಾಲಿ ಮಾಡ್ಬಿಡ್ತಾರೆ ನೋಡ್ರಿ, ಎಷ್ಟು ಎಳೆಯವು ಅದಾವ ಸೌತೆಕಾಯಿ. ಅದಕ್ಕೆ ಇಲ್ಲೇ ಬಿಡ್ತೀನಿ ಇವನ್ನ. ಕ್ಯಾಬೇಜ್ ತಗೊಂಬಂದಾರ, ಗೋಬಿ ಮಾಡ್ಬೇಕಂತಾರೆ ಮಕ್ಕಳಿಗೆ, ಅದಕ್ಕೊಂದು ಪುಟಾಣಿ ಕ್ಯಾಬೇಜ್ ತರಾಕತ್ತಾರೆ ಈಗ ಅವ್ರು. ನಾ ಗೋಬಿ ಮಣ್ಣು ಮಾಡಾಕತ್ತಾಗಿಂದ ನಾನು, ಹಾಗಾಗಿ ಇವತ್ತು ಸಂಜೆಗೆ ಸ್ನ್ಯಾಕ್ಸಿಗೆ ಮಾಡ್ಕೊಡ್ತೀನಿ ರೀ ಮನು ಬಂದ್ಮೇಲೆ. ಆ ಬಜ್ಜಿ ಆ ಮಗು ಮೂಗು ನೋಡೋದು ಒಟ್ಟು ಚಂದ ಐತಿ ನಿನ್ನ ಮೂಗು.
ಇಲ್ಲ ಲಾಟಿ ಮಾಡಿತ್ತಲ್ಲ ಲಾಟಿ ಅಲ್ಲ ಈ ತಟ್ಟೆ ಬಿಲ್ಲಿ ನಾವು ಮಾಡಿತ್ತಲ್ಲ.
ರಾತ್ರಿ ಮಾಡ್ಕೊಳ್ಳ? ಸರಿ ಆಯ್ತು. ಮತ್ತೆ ಪಪ್ಪಾಯ ಅಂತಂದರಿ, ಮನುಗ್ ಭಾಳ ಇಷ್ಟ ಹಣ್ಣು. ಆದ್ರೆ ನಾ ಇದನ್ನ ಕೊಡಕ್ಕೆ ಹೆದರ್ತೀನಿ. ನಂಗೆ ನಮ್ಗೆ ಹಳ್ಳಿಯಾಗೆಲ್ಲ ಪಪ್ಪಾಯ ಹಣ್ಣು ಅಂದ್ರೆ ನಂಜದು, ಕೊಡಬಾರ್ದು, ಜಾಸ್ತಿ ತಿನ್ನಬಾರ್ದು ಅಂತ ಅಂತಿದ್ರು. ನನ್ಗೆ ಅದ ತಲೆಗೆ ಅದ ಐತ್ರಿ. ಹಂಗಾಗಿ ನಾ ಜಾಸ್ತಿ ತಂದ್ರೂ ಕೊಡೋದಿಲ್ಲ ಜಾಸ್ತಿ. ಒಂದು ಪೀಸ್ ಕೊಟ್ಟನೆ ಭಾಳ, ನಮ್ಗೆ ತಿನ್ನೋ ರೂಢಿನೇ ಇಲ್ರಿ ಇದು. ಅದು ಇವ್ರು ತರಾಕತ್ತಾರ, ಅದು ಮನು ಭಾಳ ಇಷ್ಟಪಡ್ತಾನೆ ರೀ, ಕೊಡು ಪಪ್ಪಾಯ ಅಂತ. ನಂಗೆ ಅಂಜಿಕೆ. ಆದ್ರೆ ಈಗ ಎಲ್ಲರೂ ಹೇಳೋ ಪ್ರಕಾರ ಪಪ್ಪಾಯ ತಿನ್ನಬೇಕು ಅಂತ ಹೇಳ್ತಾರೆ ಎಲ್ಲರೂ. ಇವತ್ತು ಬಂದು ತಿಂತಾನೆ ನೋಡ್ರಿ, ಬಿಡೋದಿಲ್ಲ ಮನು. ಅವ್ನಿಗೆ ಹಣ್ಣಿದ್ರೆ ಭಾರಿ ಖುಷಿ, ಊಟನೇ ಬೇಡ ಹುಡುಗನ್ಗೆ, ಹಂಗೆ ಇಷ್ಟ ಹಣ್ಣಂದ್ರೆ. ನೀವು ಹಾಲು ಕುಡಿತೀರಿ? ಹಾಲು ಹಾಕೊಳ್ಳ್ಯಾ? ಹ್ಞೂ ಸರಿ. ನಮ್ಮ ತನು ತನಗೆ ಸ್ವಲ್ಪ ಹಾಲು ಕೊಟ್ಟು ಅಡುಗೆ ಮಾಡ್ತೇನೆ ರೀ.
ನೋಡ್ರಿ, ಅಂಗಡಿಯಿಂದ ಬಂದೆ, ಬರ್ನ ಗುರುವಾರ ಮಾರ್ಕೆಟ್ ತೊಗೊಂಬಂದೀನಿ. ಎಲ್ಲ ಹಸಿರು ಹಸಿರು ಇವತ್ತು ಮಾರ್ಕೆಟ್ ಎಲ್ಲ ತರಕಾರಿ.
ಮಾರ್ಕೆಟ್ ತೊಗೊಂಬಂದಾರೆ ಅವರು.
ಹಾಂ, ಮಾರ್ಕೆಟ್ ತೊಗೊಂಬಂದೀನಿ ರೀ ತರಕಾರಿ ಎಲ್ಲ ಎಲ್ಲ ಗ್ರೀನ್ ಗ್ರೀನ್ ರೀ ಇವತ್ತು ಮನ್ಯಾಗ. ನೆಲ ಅಂದ್ರೆ ಸ್ವಚ್ಛ ಐತಿ ಸ್ವಲ್ಪ, ನೆಲ ಕ್ಲೀನ್ ಮಾಡಿ ವರ್ಷಾಳು, ಹಾಗಾಗಿ ನೆಲದಾಗ ಹಾಕೋ ಕೂತೀನಿ ರೀ. ನಮ್ಮ ಮನ್ಯಾಗ ನಾನು ಅಂತ ಅಡ್ಡಾಡಂಗಿಲ್ಲ ಸದ್ಯಕ್ಕೆ.
ಇಲ್ರಿ ಇಲ್ರಿ, ಎಲ್ಲ ಸುಳ್ಳ್ರಿ, ನೆಲ ಬರ್ತಾ ಇಲ್ಲ ಇವತ್ತು ನಾನು.
ನಾಟಕ ಮತ್ತು ಬೆಳಗ್ಗೆ ವರ್ಷ ಅಂತಂದಲ್ಲಿ
ನೋ ವೇ, ಬರ್ಸಿಲ್ಲ ಇವತ್ತು.
ನೋಡ್ರಿ ಎಷ್ಟು ಸುಳ್ಳು ಹೇಳ್ತೀರಿ ಹಿಂಗೆ, ಎಷ್ಟೆಷ್ಟು ಯಪ್ಪೋ ನಂಬಾರ್ದು ಹೆಂಡ್ತಿಯರ್ನ.
ನಾನು ನಿಮ್ಗೆ ಹೇಳೇ ಇಲ್ಲ ವರ್ಷಿನ ಅಂತೇಳಿ. ಅವ್ರು ನಿಮ್ಗೆ ಸುಳ್ಳು ಹೇಳ್ತಾರ ನೋಡ್ರಿ ವಿಡಿಯೋದಾಗ.
ಹೌದಾ?
ಹಾಂ,
ಹಾಂ, ಇಲ್ರಿ, ಈಕಿ ಒಟ್ಟ ದಿನ ನೆಲನ ಒರೆಸೋದಿಲ್ಲ ರೀ, ಅಮಾವಾಸ್ಯೆಗೊಮ್ಮೆ ನಾನಾ ಒರೆಸ್ತೇನೆ ರೀ. ಇದು ಕಹಿ ಸತ್ಯ ರೀ.
ಅಲ್ಲಿ ತನು ಬಂಗಾರ ಕೇಳ್ರಿ, ಹೇಳ್ತಾರ.
ವರ್ಷಾಳ ಇಲ್ಲ ಮಮ್ಮಿ ಇವತ್ತಂತೆ.
ಕೆಲಸ ಏನ ನೋಡ್ರಿ, ರೊಟ್ಟಿ ಮಾಡಾಕತ್ತೀನಿ. ಸರಳ ಪಲ್ಯ ತೊಗೊಂಬಂದಿಲ್ಲ, ಇದು ಇದನ್ನ ಹಾಕಿ ಬಿಟ್ಟಿದ್ದು ಬಿಟ್ಟಿದ್ದು ನೋಡಿ ಮರ್ತ ಬಂದಿದ್ದ ಹೊಳೆ ತೊಗೊಂಬಂದಿನಿ ಇವತ್ತು. ಇದನ್ನ ಕರ್ಚಿಕ ತೊಗೊಂಬಂದು ಇಷ್ಟೊತ್ತನ ಸೋದಿ ಇದು ಸೋಸೋದು ಎಷ್ಟು ಕಷ್ಟ ಅಂತ ಯಾರು ಮನೆ ಮಾಡ್ರೆ ಗೊತ್ತಿರುತ್ತೆ ನೋಡ್ರಿ. ಕುತ್ಕೊಂಡು ಇಷ್ಟೊತ್ತನ ಸೋಸಿನಿ, ಇಷ್ಟೆಲ್ಲ ಕೆಲಸ ಹಚ್ತಾಳು ಮತ್ತು ನನಗೆ ಬೈತಾಳು. ಈಗ ನೋಡ್ರಿ ಅಷ್ಟು ಅಂತ ಹೆವಿ ಕೆಲಸ ಮಾಡತ್ತಲ್ಲ, ಮತ್ತು ಆಕಿನೇ ಹೆವಿ ಕೆಲಸ ಮಾಡತ್ತವಳ್ರಿ.
ರೊಟ್ಟಿ ಮಾಡಾಕತ್ತೀನಿ ರೀ.
ಹ್ಞೂ ಯಾರು ಮಾಡ್ತೀರ ರೊಟ್ಟಿ ನೀವು?
ಇಲ್ಲ, ಯಾರು ಮಾಡಲ್ಲ.
ನೋ ವೇ, ಚಾನ್ಸೇ ಇಲ್ಲ. ಹಾಗಾಗಿ ಗಂಡ ಹೆಂಡತಿ ಕೂಡ ಹಂಚ್ಕೊಂಡು ಮಾಡ್ತೀನಿ, ನಿಮ್ಗೆ ಗೊತ್ತಾಯ್ತು ಕಾಯಂ ವಿವಾಹ ಆಗಿದ್ರ.
ಮೊನ್ನೆ ಒಬ್ರು ಸಿಸ್ಟರ್ ಕೇಳಿದ್ರು, ಯಾಕೆ ಚಕ್ಕಪಕ್ಕ ಲೈಟ್ ಹಚ್ಚಕತ್ತಿಲ್ಲಲ್ಲ ಶಿಲ್ಪ ಅಕ್ಕ ಅಂತೇಳಿ.
ಹ್ಞೂ
ಚಕ್ಕಪಕ್ಕ ಲೈಟು ಇಲ್ಲಿಂದ ಇಷ್ಟು ಸ್ವಲ್ಪ ಹತ್ತಲ್ಲವ್ರಿ, ಹಾಗಾಗಿ ಹಚ್ಬೋದು, ಮಿಕ್ಕಿದೆಲ್ಲ ಹತ್ತತಾವು.
ಹ್ಞೂ
ಮತ್ತೆ ಅವಿಷ್ಟು ಹೋಗ್ಬಿಟ್ರೆ ನಂಗೆ ಒಂಥರ ಬೇಜಾರು ಫೀಲ್ ಆಗುತ್ತೆ. ಅದಕ್ಕೆ ನಂಗೆ ಯಾವಾಗ ಹಚ್ಬೇಕು ಅನ್ಸಿದಾಗ ಹಚ್ತೀನಿ, ಇಲ್ಲಾಂದ್ರೆ ಆಫ್ ಇಟ್ಟಿರ್ತೀನಿ ಹಂಗೆ.
ಹ್ಞೂ ಇದು ಮೊಬೈಲ್ ಅಂದ್ರೆ ಸರಿ ಇಲ್ಲ, ನಮ್ಮ ತನು ಜಗಳ ಬಂದಿದೆ ರೀ, ಅವನಿಗೆ ಅವ್ರ ಮಮ್ಮಿ ಫೋನ್ ಕೊಟ್ಟೇನಿ, ಅಷ್ಟು ಕ್ಲಾರಿಟಿ ಕಮ್ಮಿ ಅದ ಸ್ವಲ್ಪ, ಹಾಗಾಗಿ ಲೈಟ್ ಹಚ್ಚಿದೆ ನಾನು.
ಹ್ಮ್ ಹೌದು.
ಇಲ್ಲಿ ಹಸಿರು ಹಸಿರು ನನ್ನ ಹೆಂಡತಿ ರೊಟ್ಟಿ ಮಾಡತ್ತವ, ದೊಡ್ಡ ಗುಡ್ಡ ರೀ ಒಂಥರ. ಅವತ್ತು ಮೃಷ್ಟಾನ್ನ ಭೋಜನ ನನಗಂತ ಎರಡು ರೊಟ್ಟಿ ಹಚ್ಚಿ ತಿಂತೀನಿ. ಅದ್ರಾಗ ಇವತ್ತು ಬೇರೆ ಬೇರೆ ಹಸಿರು ಹಸಿರು ಪಲ್ಯ ಐತಿ.
ಇದು ರೀ ಹಸಿಮೆಣ್ಸಿನ್ಕಾಯಿ ತುಂಬ ತೆಗೆದಿಟ್ಟಿನಿ ಈಗ.
ಹ್ಞೂ ನಾ ತೆಗ್ದೀನಿ, ನೀ ತೆಗ್ದೇನ? ಎಲ್ಲ ಸುಳ್ಳು ಹೇಳ್ತಿ.
ಲತ್ತಿಗೊಂಡಂತ ತಲಿ ತಲಿನ ಹೊಡಿತೀನಿ.
ಹೊಡೆದ ಬಿಟ್ಟು ಬಿಡು, ಮೊನ್ನೆ ಅಲ್ಲೇ ಹೊಡೆದಿದ್ದೊಮ್ಮೆ.
ಹ್ಞೂ ಹೊಡ್ದೀನಿ ಅದನ್ನ. ಈಗ ಹೇಗೂ ರೊಟ್ಟಿ ಹಂಚು ತೆಗಿತೀನಲ್ಲ, ಕಾದಿರ್ತೈತಲ್ಲ, ಅವಾಗ ಹಸಿಕಾಯಿ ಹುರಿದು ಕೊಡ್ತೀನಿ, ಆ ಮಿಕ್ಸಿ ಹಾಕೊಂಬಿಡ್ರಿ.
ಹ್ಞೂ ಹ್ಞೂ ಹ್ಞೂ
ಕಚ್ಚಿಕಾಯಿನ ಹುರಿದು ಬಿಡ್ತೀನಿ ಅದ ಹಂಚಿನಾಗ.
ಅತ್ಯಂತ ಸುಂದರ ಸಂಸಾರ ಹೆಂಗೆ ನಡೆಸ್ಬೋದು ಜಗಳ ಜಗಳ ಮಾಡ್ಲಾರ್ದಂಗ ಅಂತ ಹಿಂಗೆ ನೋಡ್ರಿ. ಗಂಡ ಒಂದು ಹೆಂಡತಿ ಒಂದು ಕೆಲಸ ಮಾಡಿಬಿಟ್ರೆ ಸಾಕು. ನಾ ಗಂಡ್ಸದೀನಿ, ನಾ ಹೊರಗೆ ಬಂದು ದುಡ್ಡು ಬಂದಿನಿ ಅಂದ್ರೆ ಮನ್ಯಾಗ ಆಗೋದಿಲ್ಲ ರೀ. ಅವ್ರ ಮುಂದೆಲ್ಲ ಟೊಂಗಿ ಅವ್ರೆಲ್ದಂಗೆ ಒಂದು ಕೆಲಸ ಏನಾರ ಮಾಡಿಬಿಟ್ರೆ ಅವರು ಖುಷಿ ಆಕಾರ, ಮನೆ ಕೆಲಸನ ಬೇಗ ಮುಗಿತಾವ, ಬೇಗ ಊಟ ಮಾಡೋದು ಅಂತ ನನ್ನ ಅನಿಸಿಕೆ. ಮನ್ಯಾಗ ಯಾರು ಹಿರಿಯರು ಇರ್ಲಿಕ್ರೆ ಗಂಡ ಹೆಂಡತಿರೋರಿಗೆ ಸಿಟಿಯಲ್ಲಿ ಬದುಕೋರಿಗೆ ಅಂತ ಹೇಳತ್ತೀನಿ. ಹಳ್ಳ್ಯಾಗಂತೂ ಮತ್ತೆ ಇಂಥ ಕೆಲಸ ಎಲ್ಲ ಗಂಡ್ಸು ಮಾಡಕ್ಕೆ ಹೋಗೋದೇ ಇಲ್ಲ. ಮಾಡ್ತಾರ ಹಳ್ಳ್ಯಾಗ?
ಕೇಳೋರು ಹಿಂಗೆ, ನೀ ಅಂತೂ ಮಧ್ಯಾಹ್ನ ಹೋಗಿಯಪ್ಪ ಮಾಡ್ತಿದ್ದಿ, ನಾವು ರಾತ್ರಿ ಬರೋರು ಕೆಲ್ಸದಿಂದ, ನಾವೇನ್ ಮಾಡೋಣ ಅಂತಾರ.
ನೀವು ರಾತ್ರಿ ಬಂದಾಗ ಚೌಳಿಕಾಯಿ ಸೋಸ್ಕೊಡ್ರಿ,
ಅಂತದೇನು ನಾಳೆದು ಪ್ರಿಪೇರ್ ಮಾಡಿಕೊಡ್ರಿ, ನಾಷ್ಟಾಗ ತರಕಾರಿ ಹೆಚ್ಚಿಡ್ರಿ.
ನಾಳೆ ಪ್ರಿಪ್ರೇಷನ್ ಇತ್ತು ಅದು ಇರ್ತೀರಿ. ಏನಾರ ಇಡ್ಲಿ ಏನಾರ ರುಬ್ಬಿದ್ರೆ ನೆನೆ ಹಾಕಿದ್ರೆ ಇಡ್ಲಿ ಇಟ್ಟು ರುಬ್ಕೊಡ್ರಿ, ಹೇಳ್ತೀನಿ ನೋಡ್ರಿ ರಾತ್ರಿ ಬರೋರಿಗೆ. ಮಾಡ್ತಾರೆ, ಆಲ್ಮೋಸ್ಟ್ ಎಲ್ಲ ಮಾಡ್ತಾರೆ ಅಂತ. ಯಾಕಂದ್ರೆ ನಮ್ಮ ಅಂಗಡಿಗೆ ಪೊಲೀಸರು ಚಾ ಕೊಡಕ್ ಬರ್ತಾರಲ್ಲ, ಮಾಡ್ಬೇಕು ಬಾ, ಮಾಡ್ಲಿಕ್ಕೆ ಅಂದ್ರೆ ರೊಟ್ಟಿ ಬರಂಗಿಲ್ಲ ನೋಡ್ ನಮಗ ಅಂತಾರ ಅವ್ರು.
ಹಾ ಹ್ಮ್ ಇಲ್ಲ, ಆಲ್ಮೋಸ್ಟ್ ನಡಿ ಮಾಡ್ತಾರೆ ಈಗ ಗಂಡಸ್ರೆಲ್ಲರೂ, ಸ್ವಲ್ಪ ಅವರು ತಿಳ್ಕೊಂಡ್ರ ಇರ್ತಾರಲ್ಲ.
ಎಲ್ಲ ಕಡೆ ಅಷ್ಟು ಹೆಲ್ಪ್ ಮಾಡತ್ತಾರು ಈಗಿನ ಜನ್ರೇಷನ್ ಒಳಗೆ. ನಮ್ಮಪ್ಪರ ಜನ್ರೇಷನ್ ಒಳಗೆ ಇರಲಿಲ್ಲ, ನಮ್ಮಪ್ಪ ಏನು ಮಾಡಿಲ್ಲ ಅನ್ನೋದ್ರಿಗೆ ಒಂದು ನಾನು ಕಂಡಿದ್ದೇ ಐತಿ. ನಾ ಸಣ್ಣದಾಗ ಏನೇನೇ ಹೆಲ್ಪ್ ಮಾಡ್ತಿದ್ದಿಲ್ಲ ನಮ್ಮಪ್ಪ.
ಹ್ಮ್ ಹ್ಮ್ ನಮ್ ನಮ್ ನಮ್ಮಪ್ಪ ನಮ್ಮ ಅವ್ಗ ಹೆಲ್ಪ್ ಮಾಡ್ತಿದ್ದಿಲ್ಲ.
ಅವಾಗಿನ ಜನ್ರೇಷನ್ ಹಂಗೈತೆ. ಹ್ಞೂ
ನಾವ್ ಏನಾರ ಕೇಳಿದ್ರ ನಮ್ಗೆ ಮಾಡಿಕೊಡ್ತಿದ್ದ.
ಹ್ಞೂ ಹ್ಞೂ
ನಮ್ಮ ಅವ್ಗ ಏನು ಹೆಲ್ಪ್ ಮಾಡ್ಬೇಕನ್ನ ಮಾಡ್ತಿದ್ದಿಲ್ಲ ಆತ, ಅಂಥದ್ದೇನಿರಲಿಲ್ಲ ಬುದ್ಧಿ ಮಾಡ್ಬೇಕನ್ನೋದು.
ಹ್ಞೂ
ನಾವು ಕೇಳಿದ್ರ ನಾವೇನಾರ ಸಾಲಿಂದ ಬಂದ್ಬಿಟ್ಲೆ ಏನಾರ ಮಾಡ್ಕೊಡುವಪ್ಪ ಅಂದ್ರ ಒಗ್ಗರಣೆ, ನಾವು ಒಗ್ಗರಣೆ ಅಂತೀವಿ ಗದಗ ಭಾಷೆ ಒಳಗೆ.
ಹ್ಞೂ ಸುಸ್ಲಾ ಸುಸ್ಲಾ ಮ
ಹಾಂ, ಸೂಸ್ಲ ರೀ, ಸೂಸ್ಲ ಮಾಡ್ಕೊಡೋದು. ಯಾವಾಗ ನಮ್ಮ ತಿಂಗ್ಳಿಗೆ ಒಂದೊಂದು ಸಲ ಮೊಟ್ಟೆ ಸಾರು, ತತ್ತಿ ಸಾರು ಮಾಡ್ಕೊಡ್ತಿದ್ದ.
ಹ್ಞೂ.
ಹ್ಮ್
ಅಂತ ಮಾಡ್ತಿದ್ದ ನಮ್ಮಪ್ಪ. ಆಮೇಲೆ ಏ ಚಹಾ ಮಾಡ್ಕೊಡೋದು, ನಾವು ಪ್ರವಾಸಕ್ಕೆ ಹೋಕ್ಕೀವಿ ಅಂದ್ರ ಕುತ್ಕೊಂಡು ಪೇಪರ್ ಹೊಲಕ್ಕೆ ತಂದು ಪೇಪರ್ ಹೊಲಕ್ಕೆ ಹೆಚ್ಚಾಕ ಅವಾಗೆಲ್ಲ.
ಹ್ಮ್ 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 ಹೌದಾ?
ಅಲ್ಲ ಉಂಡಿ ಕಟ್ಟುವಾಗ ಮಾತ್ರ ಹೆಲ್ಪ್ ಮಾಡ್ತಾ ಇದ್ವಿ. ಸಾರಿ, ನಮ್ಮವ್ಗ ಹೆಲ್ಪ್, ಹಾಂ ನಮ್ಮವ್ಗ ಹೆಲ್ಪ್ ಮಾಡಲ್ಲ ಅಂದೆ ನಾನು.
ಪಂಚಮ್ಯಾಗ ಪಂಚಮ್ಯಾಗ
ಅಲ್ಲ ಸಾರಿ, ಮಾಡ್ತೇನೆ ರೀ ನಮ್ಮಪ್ಪ.
ಹ್ಮ್ ಪಂಚಮ್ಯಾಗ.
ಯಾವಾಗ ಹೇಳ್ರಿ? ಪಂಚಮ್ಯಾಗ ಎಳ್ಳಮಸ್ಯಾಗ ಜಾಸ್ತಿ ಅಡಿಗೆ ಇರ್ತಾವಲ್ರಿ, ಹೋಳ್ಗೆ ಪಾಳ್ಗೆ ಮಾಡೋದು ಉಂಡಿ ಮತ್ತು ಎಳ್ಳಮಸ್ಯಾಗ ಹೋಳ್ಗೆ ಮಾಡಾಕ ಬೆಲ್ಲ ಜಜ್ಜೋದು, ರುಬ್ಬೋದು, ಅವು ತುಳಿರಿ.
ಹ್ಮ್ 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 ಹ್ಮ್
ಎಳ್ಳು ಹೋಳ್ಗೆ ಶೇಂಗಾ ಹೋಳ್ಗೆ ಜಾಸ್ತಿ ಜಾಸ್ತಿ ಮಾಡ್ತಾರೆ ನಮ್ಮ ಕಡೆ. ಶೇರ್ ಶೇರ್ ಲೆಕ್ಕ ಇಲ್ಲಿ ಇಟ್ಕೋರಿ, ಶೇರ್ ಶೇರ್ ಲೆಕ್ಕ.
ಕೈ ಹಾಳಾಗಿ ಹೋಗುತ್ತೆ ನಂದು. ಹಾಂ
ಅವಾಗೆಲ್ಲ ಮಿಕ್ಸಿಗೆ ಇದ್ದಿದ್ದಿಲ್ಲ ನಾವು ಸಣ್ಣರಿದ್ದಾಗ ನಮ್ಮ ಮನ್ಯಾಗ. ಬೇರೆ ಬೇರೆ ಕಡೆ ಯಾರ ಮನ್ಯಾಗ ಹಾರಿ ಬಂಡಿರ್ತಲ್ಲ, ದೊಡ್ಡ ದೊಡ್ಡ ಕಲ್ಲು, ದೊಡ್ಡ ಗುಂಡು, ಅದ್ರಲ್ಲೇ ರುಬ್ಕೊಂಡ್ ಬರಕ ಕರ್ಕೊಂಡು ಹೋಗಿದ್ರು.
ಹ್ಮ್
ನಮ್ಮ ನಮ್ಮಪ್ಪ ಹೋಗಿದ್ದ, ನಮ್ಮ ಒಬ್ಬಕಿಗೆ ಆಗಲ್ಲ ಅಂತೇಳಿ.
ಸಾಕು, ನಿಮ್ಮ ಅಪ್ಪನ ಪಾಠ ಮುಗಿಸ. ನಮ್ಮ ಅಪ್ಪನ ಮಾಡ್ತಿದ್ರಿ. ನಮ್ಮ ಅಪ್ಪ ಮುದ್ದೆ ಕಟ್ಕೊಡ್ತಿದ್ದೆ. ನಮ್ಮ ಅವ್ವಗ ಜೋಳದ ಮುದ್ದೆ ತಿರುವಾಕ ಬರ್ತಿದ್ದಿಲ್ರಿ. ಆ, ಜೋಳ ಮುದ್ದೆ ತಿರುವಾಕ ಹೆಲ್ಪ್ ಮಾಡ್ತಿದ್ದೆ. ಬಟ್ಟೆ ಅದು ಬಿದ್ದಾಗ ನಮ್ಮ ಕಡೆ ಜೋಳದ ಮುದ್ದೆ ಉಂತಾರಲ್ರಿ, ನಮ್ಮ ಅಪ್ಪನ ನೆನಪಲ್ಲಿ ಐತಿ. ಅವ್ರ ಅಪ್ಪನ ಚೌದ್ ಬಿಟ್ರಿ, ಏನೇ ಹೆಣ್ಮಗ ಅಪ್ಪನ ಸುದ್ದಿ ತೆಗೆದ್ರೆ ಅವನು ಓ ಓ ಅಂತೇಳಿ.
ಏ ಖರೇನಾ, ನಮ್ಮಪ್ಪ ನಾವು ಸಣ್ಣ ಖರೇನಾ ತಾ ಹೆಣ್ಮಕ್ಳಿಗೆ ತಂದೆ ಅಂದ್ರೆ ಇದು ನೋಡು.
ನಾ ಎಲ್ಲಿ ಸುಳ್ಳು ಅಂದೀನಿ?
ಆದ್ರೆ ನಮ್ಮಪ್ಪ ನಿಜವಾಗಿಯೂ ಭಾಳ ಇದು ಮಾಡ್ತಿದ್ರು ನಮಗ.
ಹ್ಮ್
ಜೀವ ಮಾಡ್ತಿದ್ದ, ಇಷ್ಟಪಡ್ತಿದ್ದ, ನಾವು ಕೇಳಿದ್ದು ಮನ್ಯಾಗ ಮಾಡಿಕೊಡ್ತಿದ್ದ. ಬಟ್ ಈಟಿಟ ಅಡಿಗೆ ಆಗೋಲ್ದಕ್ಕ ಅದು ಒಟ್ಟು ಮಾಡ್ತಿದ್ದ, ಇಲ್ಲ ಅಂತಿದ್ದಿಲ್ಲ.
ಹ್ಮ್ ಹ್ಮ್
ಅತಿ ಖುಷಿ ಕೊಡೋದನ್ನ ಅದ ಎಳ್ಳಮಸಿ ಪಂಚಮಿ.
ಸರಿ, ಗ್ಯಾಸ್ ವೇಸ್ಟ್ ಆಗತ್ತೆ ಅಲ್ಲಿ ಒದ್ರಾಕ ಬಿಟ್ರೆ ಇದು ಏನು ಮಾತಾಡಂಗಿಲ್ಲ ನೋಡ್ರಿ.
ಇಲ್ಲ ಇಲ್ಲ.
ಕ್ಯಾಮ್ರಾ ಆನ್ ಮಾಡಿ ಚಲೋ ಮಾಡ್ತೈತಿ ಬೋ ಅಂತೇಳಿ.
ಹ್ಮ್.
ಐದು ನಿಮಿಷ ಹೆಂಗೆ ಮಾತಾಡೋದು? ಐದು ನಿಮಿಷ ಆಗಿದ್ದ ಅಂತ ಹಿಂಗಿಲ್ಲ ಬೋ ಅಂತೇಳಿ.
ಏನ್ ಗಾಸ್ತಾ ಇದ್ದೀರಿ? ಏನ್
ಜಾಸ್ತಿ ನಂದು ನಿಂದ ಅದು
ನಾನು ರೊಟ್ಟಿ ಮಾಡಿ ಸರ್ದ್ರಿ ಈ ಕಡೆ. ಕರ್ಚಿಕಾಯಿ ಒಂದು ಅವ್ರಿಗೆ ಮಾಡೋದು ಗೊತ್ತಿಲ್ಲ, ಕರ್ಚಿಕಾಯಿ ನಾನ ಮಾಡಿದೆ, ಅದನ್ನ ಫ್ರೈ ಮಾಡ್ಕೊಂಡು ಹೋದೆ ನಾನು. ಅವರು ಬೀಟ್ರೂಟ್ ಹೆರ್ಜಿ ಬೀಟ್ರೂಟ್ ಪಲ್ಯ ತಳಸಾಕತ್ಯಾರಿ. ತುರ್ದು ಮಾಡ್ತೀವಲ್ಲ ಹಂಗೆ ಹೆಜ್ಜೆ ಮಾಡೋದು. ಆಮೇಲೆ ಹಸಿಮೆಣ್ಸಿಕಾಯಿ ಹುರಿದು ಕೊಟ್ಟೆ ಸೈಡ್, ರೊಟ್ಟಿ ಹಂಚ್ ಕಾದಿತ್ತಲ್ಲ, ಕರ್ಚಿಕಾಯಿ ಹುರ್ಕೊಂಡಿದ್ದು ಹುರ್ಕೊಟ್ಟಿದ್ದೆ ನೋಡ್ರಿ. ನುಣ್ಣಗೆ ಹಸಿ ಹಿಂಡಿ ಮಾಡ್ಯಾರ. ಎಲ್ಲ ಹಾಕಿರಿ ಇಲ್ರಿ ಇದಕ್ಕ?
ಎಲ್ಲ ಹಾಕಿನಿ, ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಎಲ್ಲ, ಕೊತ್ತಂಬರಿ ಇದು ಎಲ್ಲ ಹಾಕಿವಿ.
ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಮಸ್ತ್ ಆಗಿದೆ. ಯಾವ್ದು ಪಲ್ಯನ ಮಾಡಿದ್ವಿ ಅಲ್ಲಿ, ಎರಡು ಥರ ಪಲ್ಯ ಮಾಡಿ, ಮತ್ತು ಇದು ಒಂದು ಇದು ಇದ್ರ ಪ ಊಟ ನಮಗೆ ಭಾರಿ. ವಾವ್, ಬೀಟ್ರೂಟ್
ಇವು ಕೆಟ್ಟ ಹೊಂಟಿದ್ರಿ ಮೊನ್ನೆ ಒಂದು ಗುತ್ತಿಗೆ ಒಂದು ಕೆಜಿ ತಗೊಂಡಿದ್ದೆ. ಎರಡು ಸಲ ಮಾಡ್ಯಾಡ್ರಿ ಪಲಾವ್. ಯಾಕಡೆ ಮೊನ್ನೆ ಒಂದು ಸಲ ಮಾಡಿಲ್ಲ, ಕೆಡ್ತಾವಂತ ನಾನು ಬಡ ಬಡ ಹೆರ್ಜಿ ಮಾಡೀನಿ.
ಒಂದ್ ಕೆ ಜಿ ತಂದಿದ್ರೆ ಅವತ್ತವರು, ಅದಕ್ಕೆ ಭಾಳ ಇದ್ವು ಆ ಪಲ್ಯ, ಕರ್ಚಿಕಾಯಿ ಪಲ್ಯ, ಇದು ಎಲ್ಲ ಸ್ಪೆಷಲ್ ಸ್ಪೆಷಲ್. ನಮ್ಮ ನಮ್ದು ನಾಟಿ ಸ್ಟೈಲ್ ಊಟನ, ಉತ್ತರ ಕರ್ನಾಟಕ ಊಟ, ಜವಾರಿ ಊಟ. ಆಯ್ತಾ, ಮುಗೀತಲ್ಲ ಎಲ್ಲ ಆಯ್ತ್ರಿ.
ಆಯ್ತು ನೋಡಿ, ರೆಡಿ ಆಯ್ತು. ಅದೇ ಥರ ಆಗಿಲ್ಲ.
ಈಗ ರೊಟ್ಟಿನ ರೆಡಿ ಆಗ್ಯಾವ ನಡ್ರಿ. ಅಲ್ಲಿ ಕೂತಾರ ನಮ್ಮ ತನು ಪಾಪ ಹಸಿವಾಗೈತೆ ಅಂತ ಕೂತೈತದ. ಮಮ್ಮಿ ಊಟ ಹಚ್ಕೊಂಬ ಅಂದ. ಸೌತೆಕಾಯಿ ಎಲ್ಲ ಯಾವ್ದಾವ್ರಿ ಕಟ್ ಮಾಡ್ಕೋರಿ. ನೋಡ್ರಿ, ತೆಳ್ಳನ್ ರೊಟ್ಟಿ ಮಾಡೀನಿ ಇವತ್ತು. ಹಸಿ ಖಾರ ಅಂತ ತೊಗೊಂಬರ್ರಿ. ಬೆಂಡಿ ತೊಗೊಂಬಂದ್ರಲ್ಲ, ಕಾಸಕ್ಕಾಗಲಿಲ್ಲ ಅದನ್ನ, ಇದು ಎಲಿ ಇರಲಿಲ್ಲ ತುಂಬಬೇಕಾದ, ಅದಕ್ಕೆ ಹೋಗಿ ತರಲಿಲ್ಲ ನಾನು.
ಮಮ್ಮಿ, ಒಂದೊಂದು ಒಂದೊಂದು.
ಓಮ್ಮ ಹ್ಞೂ ಹಾಂ ಸರಿ ಆ ಕಡೆ.
ಇಲ್ಲಿ ತೋರ್ಸು.
ಹಾಂ ನಿನ್ನ ಹಾಂ ಹೇಳು.
ಒಂದೊಂದು ಒಂದೊಂದು ಇಲ್ಲಿಂದ ನಮ್ಮನ್ನು ಬಂದಿದ್ದಾವ.
ಹೌದಾ? ಬಣ್ಣ ಬಣ್ಣದ ಕಲ್ಲು ಬೀಚಿಂದ ಬಂದಿರ್ತಾವ್ರಿ, ಅದನ್ನ ನೋಡಾಕತ್ತೇನ ಅವನ ಕಾರ್ಟೂನ್. ಈಗ ಮಸ್ತಾಗಿ ಬರ್ತೀರಿ ಊಟ ಬ್ಯಾಟಿಂಗ್ ಮಾಡ್ತೇವೆ. ಅವು ಸೌತೆಕಾಯಿ ತೊಗೊಂಡ್ರೆ ಅಲ್ಲೇ ಅದನ್ನ ಇಲ್ಲೇ ಇಟ್ಟಿದ್ನಿ, ಅದಕ್ಕೆ ಇಲ್ಲೇ ಉಣ್ತೀವಲ್ಲ ಅಂತೇಳಿ. ಕಚ್ಚಿಕಾಯಿ ತೋರಿಸ್ತಾರೆ ಸುಡ್ತಾ. ಹಾಂ ನೋಡ್ರಿ, ಕಚ್ಚಿಕಾಯಿ ತಳಸಿನಿ, ಮಸ್ತನ ಮಸ್ತಾಗೈತಿ. ಈ ರೆಸಿಪಿನ ರೆಸಿಪಿ ಚಾನಲ್ ಅಪ್ಲೋಡ್ ಮಾಡಿರ್ತೀನಿ. ಜೋಳದ ರೊಟ್ಟಿ ಕಚ್ಚಿಕಾಯಿ ಪಲ್ಯ ಮಸ್ತ್ ಊಟ ಎರಡನ್ನೂ ಶೇರ್ ಮಾಡ್ತೀನಿ ರೀ. ಹೋಗಿ ನೋಡ್ರಿ ಶಿಲ್ಪಾ ಮನೋಜ್ ಆಫೀಷಿಯಲ್ ಚಾನಲ್ಗೆ, ಅದನ್ನು ನೋಡಿ ಸಪೋರ್ಟ್ ಮಾಡಿರಿ. ಅದ್ರೊಳಗೆ ಈಗ ನಮ್ಮ ಕಡೆ ಸಿಗೋಂಥ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆನ ಎಲ್ಲ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ, ನೋಡಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನೆಕ್ಸ್ಟು ಏನಿಲ್ರಿ, ಈಗ ಊಟ ಮಾಡೋಣ. ಈಗ ನೋಡ್ರಿ ಟೈಮ್ ಐತಿ ಪೌಣೆ ಮೂರು, ನಾವು ಊಟ ನಡೆಸೀವಿ
ಗಂಡ ಹೆಂಡತಿ ಬಡ್ದಾಡ್ ಬಡ್ದಾಡ್ ಅಡುಗೆ ಮಾಡಿದ್ವಿ.
ನೋಡ್ರಿ. ಬೀಟ್ರೂಟ್ ಪಲ್ಯ, ಕರ್ಚಿಕಾಯಿ, ಸೌತೆಕಾಯಿ, ಉಳ್ಳಾಗಡ್ಡೆ, ಹಸಿ ಖಾರ, ತೆಳ್ಳನ್ ರೊಟ್ಟಿ.
ಹ್ಞೂ ಹ್ಞೂ
ಇವತ್ತು ಯಜಮಾನ್ರಿಗೆ ಹಬ್ಬ
ಅಲ್ಲ ಪಾಪ ಈಗ ತಿನ್ನಂಗಿಲ್ಲ.
ಹಬ್ಬ ಯಜಮಾನ್ರಿಗೆ ಹಬ್ಬ.
ಒಂದಾಡ್ ಒಂದಾಡ್ ರಾತ್ರಿ ಉಣ್ಣಂಗಿಲ್ಲ ರೀ ಮತ್ತೆ.
ನೋಡ್ರಿ ಬೀಟ್ರೂಟ್ ಪಲ್ಯ ಏನು ಮಸ್ತ್ ಐತಿ, ಕರ್ಚಿಕಾಯಿ ಪಲ್ಯ ಖಾಲಿನ ಮಾಡೀವಿ ಇಬ್ಬರು ಹಚ್ಕೊಂಡು. ಇದು ರಾತ್ರಿ ಸ್ವಲ್ಪ ಅನ್ನ ಉಳ್ದೈತಿ, ಅದು ಇರಲಿ ಮೇಲೆ ಉಣ್ಣಕ್ಕೆ ಬೇಕಾಗತ್ತಾ. ಕರ್ಚಿಕಾಯಿ ಇನ್ನೂ ಇಷ್ಟ ಐತ್ರಿ ನಮ್ಮ ಮನು.
ಹಸಿ ಖಾರ ಈಕಿಗಿದೆ ನೋಡ್ರಿ ಅದು ಊಟ.
ನಂದು ಊಟ ಇದ್ದಾರೆ ಇವತ್ತು. ಹ್ಞೂ ಮಸ್ತ್ ಇರುತ್ತೆ. ತಿನ್ಸ್ರಿ ಒಂದು ತುತ್ತು ಹಸಿ ಖಾರದಾಗ ತಿನ್ಸ್ರಿ, ನಂಗೆ ಪಲ್ಯದ ಬೇಡ, ಬೀಟ್ರೂಟ್ ಬೇಡ ನಂಗೆ, ಓನ್ಲಿ ಹಸಿ ಖಾರ.
ಶಕ್ತಿ ಆಗತ್ತೆ ಅಂತ ಹೇಳಿ ನೀನು ಚುರುಕಾಗ ತಿಂತೇನ?
ಹಾಂ ಚುರುಕ ಖಾರ ಹಸಿ ಖಾರ ತಿಂದ್ರು ನಮ್ಮ ಕಡೆ ಅಂತಿದ್ರು.
ನೋಡ್ರಿ ನಮಗ ಮೈ ಬರ್ತದೆ ಖಾರ.
ಹ್ಞೂ ಘಮ ಘಮ ಅಂತೈತಿ ಹಸಿ ಖಾರ.
ಹ್ಞೂ ಮುಗಿಬಿಟ್ಟು ಹಚ್ಕೋ.
ಯಾಕ ಸಣ್ಣಗೆ ಹಾಕಿರಿ ಮೊನ್ನೆ ಸರ್ ಇಷ್ಟು ಹಾಕಿದ್ದಿಲ್ಲ, ಮಸ್ತ್ ಹಾಕ್ಯಾರ.
ಹ್ಞೂ ಏನು ಮಾಡಾಕತ್ತಿ?
ತಿನ್ನೋದೇನೇ ತಿಂತೀವ್ರಿ ಮಾಡ್ಕೊಂಡು ಕಮ್ಮ. ಇದು ಮಾಡೋದೈತೆ ನೋಡ್ರಿ, ನೋಡ್ರಿ ಅಲ್ಲಿ ಯಾವ ಪರಿ ಐತಿ. ಈಗ ಇಷ್ಟನ್ನು ಬಳೆ ಚಿತ್ತೆ, ಇನ್ನು ಎರಡು ಪಲ್ಯ ಇಷ್ಟಿಷ್ಟು ಪಲ್ಯ ಉಳಿದು.
ಏ ಹೊಲಕ್ಕೆ ಹಿಂಗೆ ಬುತ್ತಿ ಕಟ್ತಿಲ್ಲ ನಮ್ಮ ಅವಾಗ ಗೊತ್ತಿದೆ ಎರಡು ಪಲ್ಯ ಅನ್ನ ಒಂದು ಸೈಡ್.
ಹ್ಞೂ ಗೊತ್ತು ಗೊತ್ತು. ನಿಮ್ಮ ಏನೋ ನಾನು ಹೊಲಕ್ಕೆ ನಾನು ಬುತ್ತಿ ಕಟ್ಟಿ ನಾ
ಹ್ಞೂ ನಮ್ಮವ್ವ ನಿಮ್ಮವ್ವ ನೀನ ಗ್ರೇಟ್. ಇವ್ರವ್ವ ಜಗ್ಗ ದುಡ್ದಾರೆ ಹೊಲ್ದಾಗ.
ಏ ನಿಮ್ಮ ನಮ್ಮನ್ಕಿಂತ ನಾನು ಗ್ರೇಟ್, ನಾನು ಭಾಳ ದುಡ್ದೀನಿ.
ಹಾಂ ನೀನು ಜಗ್ಗದ. ಹಾಂ ಹೌದು.
ಎರಡು ಇಟ್ಟಿಟ್ಟು ಪಲ್ಯ ಉಳಿತ್ರಿ. ಇದು ಮನೆ ಬಂದ್ಮೇಲೆ ಇದನ್ನಷ್ಟ ತಿಂತಾನ ಅವ್ನು, ಇನ್ನು ತಿನ್ನೋದೆಲ್ಲ. ರೊಟ್ಟಿ ಎರಡನೇ ಬಳಿ ಚಿಟಿನಿ ಯಾಕೆ ಸುಮ್ಮನೆ ಒಂದೊಂದು ದಬರಿ ಇಡೋದು ಇಟ್ಟಿಟ್ಟು ಪಲ್ಯಕ್ಕ, ಮತ್ತೆ ರಾತ್ರಿ ನಂಗೆ ಜಾಸ್ತಿ ಅವು ಬಾಂಡೆ, ಹಾಗಾಗಿ ಇದ್ರೊಳಗೆ ಇಟ್ಟು ಹಿಂಗೆ ಮುಚ್ಚಿಟ್ಬಿಡ್ತೀನಿ ರೀ. ಈ ಹಸಿ ಖಾರನ ಸಪ್ರೇಟಾಗಿ ಮುಚ್ಚಿಡ್ತೀನಿ. ಆತು ಬಾಂಡೆ ಇಟ್ಟಿನ್ರಲ್ಲ ಜೋಡಿಸಿ, ಇಷ್ಟು ತೊಳಿಬೇಕು ನಿಮಗೆ.
ಇಂತ ತಿನ್ನೋದ ತಿಂತಾರ ಅದಕ್ಕೆ ತೊಳ್ಯಾಕ.
ಮತ್ತೆ ಈ ನೋಡ್ರಿ ಇಲ್ಲಿ ಬೆಣ್ಣೆ ತಂದಿಟ್ಟ, ಈ ಬೆಣ್ಣೆ ಒಂದು ಕಾಸ್ಬೇಕು ಈಗ. ಈಗ ಹೋಗಿ ಮತ್ತೆ ನಿಲ್ಬೇಕಿಲ್ಲಿ ಕಾಸಾಕ ನಿಲ್ಬೇಕು.
ಹ್ಞೂ ಕಾಸು ದೊಡ್ಡ ಮಾ ನೀನು ಬೆಣ್ಣೆ ಮಜಿಲ್ ಕಡ್ದಂಗೆ ಮಾಡ್ತಲ್ಲ. ಒಂದು ಕುರ್ಚಿ ಹಾಕೊಂಡು ಮುಂದೆಲ್ಲ ಗ್ಯಾಸ್ ಕಟ್ಟಿ ಮೇಲೆ ಹತ್ತು ಕೂತ್ಕೋ.
ಕುರ್ಚಿ ಅದಾವ ನಿನ್ ಮನ್ಯಾಗ ತಂದಿ ಇಲ್ಲ ಕುರ್ಚಿ ಗ್ಯಾಸ್ ಕಟ್ಟಿ ಮೇಲೆ ಹಚ್ಕೊಂಡ್ ಬಿಡಕ್ಕೆ.
ಗ್ಯಾಸ್ ಕಟ್ಟಿ ಮೇಲೆ ಹತ್ತು ಕೂತ್ಕೋ. ಆ ಪ್ರಶ್ನೆ ನಾನು ಕೇಳಬೇಕು, ಕುರ್ಚಿ ತಂದೇನ ಅಂತೇಳಿ.
ಏ ಅದೆಲ್ಲ ಬೇಡ, ಅದು ನೀ ನಾನು ಕೇಳೋದು ಎಲ್ಲಕ್ಕಿಂತ ಹೆಚ್ಚಿಗೆ ಅದಕ್ಕೆ ನಾ ಅನ್ನ ಬಂದ್ಬಿಟ್ಟಿನಿ, ನಾನು ಬಂದ್ಬಿಟ್ಟೀನಿ.
ಹ್ಞೂ ನಂದ ಅಟ್ ಕೇಳಂತೀಯ ಬರೇ.
ಈಗ ಇದನ್ನ ಕಾಸ್ಬೇಕ್ರಿ.
ಹ್ಞೂ ಹ್ಞೂ
ಈಗ ಹೋಗಿ ಕುಂತೆ ಅನ್ನೋ ಸ್ವಲ್ಪ ರೆಸ್ಟ್ ಮಾಡೋಣಂದ್ರೆ ಇಲ್ಲ ನೋಡ್ರಿ, ಬೆಳಗ್ಗಿಂದ ಇದೇ ಇದೆ ಅಡುಗೆ ಮನೆ ಮಾಡು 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 ಮಾಡು.
ಹ್ಞೂ ಎಲ್ಲಿ ಮಾಡ್ದಿಲ್ಲ ರೀ, ಆರಾಮಿಲ್ಲ ಅಂತ ಮೊನ್ನೆ ಹೆವಿ ಟ್ಯಾಬ್ಲೆಟ್ ಕೊಟ್ಟಾರೆ, ಹಂಗಾಗಿ ಆರಾಗ ಊಟ ಸರು.
ಗುಳಿಗೆ ತೋಲೇ ಇಲ್ಲ ಮಧ್ಯಾಹ್ನದ್ದು.
ಹ್ಞೂ ಅದಕ್ಕೆ ನಾಟಕನಿಂದ ತಗೋಗಿ.
ಅದ್ರ ಸ್ವಲ್ಪ ಹೆಲ್ಪ್ ಮಾಡಾಕತ್ತೀನಿ ರೀ ನಾನು. ಇಷ್ಟೆಲ್ಲ ತಂದ ದಿನ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಜಾಸ್ತಿನೇ ಆಯ್ತು. ಅಡುಗೆ ಅದಕ್ಕೆ ಸ್ವಲ್ಪ ಸೋಕ್ ಸೊಕ್ಕು ಜಾಸ್ತಿ ಆಗೈತಿ ಇವತ್ತು. ಈಗ ಬೆಣ್ಣೆ ತಂದಿಲ್ಲ, ತಿಂದು ಮಾತಾಡ್ತಾ.
ಹಾಂ ಹೌದೌದು, ಬೆಣ್ಣೆ ಏನು ಬಿಡ್ರಿ, ಅದ್ರಾಗೇನು ದಿನ ಅದ್ರಾಗ ಕೈ ತೊಳಿತೀವಿ ತುಪ್ಪದಾಗ ನಾವು.
ಹ್ಞೂ
ಈಗ ತಿನ್ನಾಕತ್ತೀವಿ ನಾವು ತುಪ್ಪ ಜಾಸ್ತಿ ತಿಂತಿದ್ದೆಲ್ಲ. ಈಗ ಮಕ್ಕಳು ದೊಡ್ಡವ್ರು ಆದಂಗೆಲ್ಲ ಅವ್ರಿಗೆಲ್ಲ ತಿನ್ಸ್ಬೇಕಂತೇಳಿ ತರಾಕತ್ತೀವಿ, ನಾವು ತಿನ್ನಾಕತ್ತೀವಿ. ಈಗ ಯಜಮಾನ್ರು ತಿನ್ನಾಕತ್ತಾರ ಮನ್ಯಾಗ, ಅವ್ರು ಅವನ್ನೆಲ್ಲ ತಿಂತಿದ್ದಿಲ್ಲ ಅವಾಗ.
ನಾನು ಸ್ವಲ್ಪ ಮಕ್ಕೋತೀನಿ, ಮೂರುವರೆ ಅಥವಾ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡ್ತೀನಿ.
ನಡ್ರಿ ಬರ್ರಿ, ನಾ ಇದಿಷ್ಟು ಕ್ಲೀನ್ ಮಾಡ್ಬಿಡ್ತೀನಿ.
ಅಂಗಡಿಗೂ ಮನ್ಯಾಗೂ ಏನು ಆಗ್ಬೇಕು ನಾ.
ಹ್ಞೂ ನಾನೇ ನಾನೇನಾಗಬೇಕು ಈಗ ಮಗ ಬರ್ತಾನ ಮತ್ತೆ mummy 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 homework homework ಮಾಡಿಸ್ಬೇಕು. ಬಟ್ಟೆ ಇಟ್ಟಿನಿ ಇವತ್ತು, ಅಲ್ಲಿ ಬಟ್ಟೆ ಒಗ್ದಿಲ್ಲ, ಬಾಂಡೆ ಅದಾವ ಇಷ್ಟು, ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಬೇಕು, ತುಪ್ಪ ಕಾಸ್ಬೇಕು, ಸಂಜೆ ಆಗೇ ಬಿಡ್ತೈತಿ, ಮತ್ತೆ ಕಸ ಅನ್ಬೇಕು, ದೀಪ ಹಚ್ಬೇಕು.
ಹ್ಞೂ ನೋಡ್ರಿ ಕರೆಕ್ಟ್ ಮೂರುವರೆ ಆತ್ರಿ. ದೀಪ ಹಚ್ಬೇಕು, ದೊಡ್ಡ ಕೆಲಸ ನಿನ್ನು.
ಸೋಪ.
ಹ್ಞೂ
ಅದ ಐತೆ ಇಲ್ಲ ನಾಗೈತೆ ನೋಡ್ರಿ ಗಂಡ ಮನೆ.
ಸೈಲೆಂಟ್ ಊಟ ಮಾಡ್ದೆ ಊಟ ಮಾಡ್ದಂಗೆ ಜಗಳ ಇರೋದು, ಊಟ ಮಾಡಿದಾಗ ಗಪ್ ಚುಪ್ ಇರ್ತೈತೆ. ಹ್ಞೂ ತೊಳಿ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಹೊರಗಡೆ.
ಸರಿ ಪೈ
ಬಂಡೆ ತೆಗೆದು ಬಟ್ಟೆ ತೊಳೆಯೋದು, ಬಂಡೆ ತೆಗೆದು ಬಟ್ಟೆ ತೊಳೆಯೋದು.
ಮನೆ ನೋಡಿಲ್ಲ ಹೆಂಗೈತಿ.
ನಿಜ ಹೇಳ್ತೀನಿ ರೀ ನನ್ನ ಹೆಂಡತಿ ಡೈಲಾಗ್. ನಿಜವಲ್ಲ ನಮ್ಗೆ ಈ ಎರಡು ತಿಂಗಳು ಈಗ ಇದೇನ ಮೊನ್ನೆ ಜೂನ್ ಚಾಲೂ ಆಗೈತೆ, ಅವಾಗಿಂದ ಒಂದು ಟೈಮ್ ಹೋಗಿದಾಗ ಗೊತ್ತಾಗಲ್ಲಾಗೈತೆ ನಮ್ಗೆ.
ಅಷ್ಟ್.
ನನಗೂ ಹಂಗೆ ಈ ಕ್ಲೈಮೇಟ್ ತಣ್ಣಗಾದಂಗಿಂದನು ಯಾವಾಗ ಹಗಲಾಗೈತೆ ದಿನ ದಿನ ನೆನಪು ಹಾಕತ್ತಿ ಇವತ್ತು ಯಾವಾರ ಅನ್ನೋದು, ಆ ಥರ ಬಿಜಿ ಆಗಿಬಿಟ್ಟಿವಿ.
ಹ್ಮ್ ದಿನ ರಾತ್ರಿನ ಕಡಿಮೆ ಆಗ್ಬಿಟ್ಟೈತಿ ಈಗ, ಅದಕ್ಕೆ.
ಹಗಲಿ ಭಾಳ ಈಗ ಬೆಳಗ್ಗೆ ಆರರಂತ ಚೊಕ್ಕ ಬಿಸಿಲು ಬಿದ್ದೈತದಿ.
ಹ್ಮ್ ಅದಕ್ಕೆ ನಿದ್ದೆ ಆಗಲ್ಲ. ಮತ್ ಹಗ್ಲಿನ ಬಾಳ ಅಂತೀವಲ್ಲ, ಹಗ್ಲಿ ಟೈಮ್ ಹೋಗೋದು ಗೊತ್ತಾಗೋದಿಲ್ಲ.
ಹ್ಞೂ ಬೆಳಗ್ಗೆ ಆರಕ್ಕೆ ಅಲ್ಲಿ ಬಿಸಿಲು ಬಿದ್ದಿರ್ತೈತಿ, ಸಂಜೆ ಏಳುವರೆ ಆದ್ರೂ ಹೊತ್ತು ಮುಗಿದಂಗಿಲ್ಲ.
ಅದಕ್ಕ ಮೈ ತುಂಬಾ ಕೆಲ್ಸ ಇದ್ರ ಬ್ಯಾಸರ ಅನ್ನೋ ಪದನ ಬರೋದಿಲ್ಲ ಅಂತೆಲ್ಲ ಖರೆ ನೋಡೋದು.
ಹ್ಞೂ
ಅವ್ ಯಾವಾಗೆಲ್ಲ ನಾವು ಎಷ್ಟಂತೀವಿ ಬ್ಯಾಸರ ಆಗತ್ ಬಿಡ, ಬ್ಯಾಸರ ಆಗತ್ ಬಿಡ ಅಂತಿದ್ವಿ.
ಹ್ಞೂ
ಖಾಲಿ ಇದ್ರೆ ಬ್ಯಾಸರ ಆಗತ್ತ.
ಅಂತಿದ್ವಲ್ಲ, ಅಂತಿದ್ದಿ ನೀನು.
ಹಾ ನಾನು ಅಂದೀನಿ, ಹಾ ಬ್ಯಾಸರ ಆಗತ್ ಬಿಡ, ಬ್ಯಾಸರ ಆಗತ್ ಬಿಡ ಅಂತೇಳಿ ಈ ಬ್ಯಾಸರ ಅನ್ನೋ ಪದನ ಹೋಗ್ಬಿಟ್ಟೈತಿ.
ಹಾಂ, ಮನು ಒಬ್ಬನೇ ಇದ್ದಾಗ. ಈಗ ಹೆಂಗೈತಿ? ಓ ಮೈ ಗಾಡ್, ಮತ್ತೆ ಮಳೆ ಬಂತು ನೋಡಿ, ಹಸಿಯಾಗ ರೋಡ್ ಹಸಿ ಆತು, ಮತ್ತೆ ಮಳೆ ಬರ್ತದೆ, ಮತ್ತೆ ಮಳೆ ಹೋಗೋದು.
ಬಂದ್ರ ಜೋರ ಬರ್ಬೇಕಪ್ಪ, ಹರಿಬೇಕು ನೀರೆಲ್ಲ ಅಂದ್ರ ಖುಷಿ ಕೊಡುತ್ತ. ಈಗ ಸ್ನೇಹಿತರೆ ಬಾಂಡೆ ಅಲ್ಲಿ ಇಟ್ಟು ಬಂದೀನಿ ರೀ. ಇಟ್ಟು ಬಂದು ಇದನ್ನೆಲ್ಲ ಕ್ಲೀನ್ ಮಾಡಿದೆ. ಗ್ಯಾಸ್ ಕಟ್ಟಿ ಈಗ ಇಲ್ಲಿ ಬೆಣ್ಣೆ ಕಾಯಕಿಟ್ಟೀನಿ ರೀ, ತುಪ್ಪ ಕಾಸಕಿಟ್ಟೀನಿ, ಸಣ್ಣಗೆ ಇಟ್ಟೀನಿ ರೀ ಕಾಯಲಿ ಇದು. ಇದಕ್ಕೆ ನಾವು ನಮ್ಮ ಸೈಡೆಲ್ಲ ತುಪ್ಪ ಈ ಥರ ಕಾಸ್ತೀವಿ ರೀ. ಇನ್ನು ಪೂರ್ತಿ ಇದು ತುಪ್ಪ ಆಗೋರ್ಗೆ ಕಾಯಕ್ಕೆ ಬಿಟ್ಟು ಸಣ್ಣ ಉರಿ ಇಟ್ಟಿರ್ತೀನಿ. ಎರಡು ಎಲೆ ತುಂಬು ಜಜ್ಜಿ ಜಜ್ಜಿ ಇಟ್ಟೀನಿ ರೀ, ಇದನ್ನ ಹಾಕಬೇಕು. ಆಮೇಲೆ ಏಲಕ್ಕಿ ಹಾಕಿದ್ರೆ ಏಲಕ್ಕಿ ಹಾಕ್ಕೋಬೋದು, ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ಮರಳು ಮರಳಾಗಿ ಬರ್ತೈತಿ. ನಾ ಇದೇ ಥರ ಕಾಸೋದು. ಅದು ಈಗೀಗ ಒಂದು ನಾಲ್ಕರಿಂದ ಐದು ಸಲ ಆತ್ರಿ ನಾನು ಈಗ ತುಪ್ಪ ಕಾಸೋದು ಕಲ್ತು ಈಗ ಅಷ್ಟೇ. ಆದ್ರೆ ಪರ್ಫೆಕ್ಟಾಗಿ ಕಾಸ್ತೀನಿ ರೀ, ಕಲ್ತ್ಕೊಂಡೀನಿ. ಇದು ನೋಡಿರಿ ಕುದಿಯಾಗತೈತಿ. ಅರ್ಧ ಕೆ ಜಿ ಅಂತ ನೋಡೋಣ ನೀಟ್ ಬರ್ತದೆ ತುಪ್ಪ ಅಂತೇಳಿ. ಪ್ರತಿ ಸರಿ ಪಾವು ಕೆ ಜಿ ತರೋರು, ಈ ಸಲ ಅರ್ಧ ಕೆ ಜಿ ತೊಗೊಂಡಾರ. ಅದೆಷ್ಟು ಬುಗ್ರು ಬುಗ್ರು ಐತಲ್ರಿ, ಅದೆಲ್ಲ ಹೋಗ್ಬೇಕು. ಈ ಥರ ಚೆನ್ನಾಗಿಟ್ಟು ಕಾಸೋದಷ್ಟೇ.
ನೋಡ್ರಿ ಹೆಂಗೆ ಕಳ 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 ಕುದಿಯಕತ್ತೈತಿ ಅದು. ಅದಿಷ್ಟು ಹೋಗಿ ತುಪ್ಪ ಆಗ್ಬೇಕು, ಅದು ಪೂರ್ತಿ ವೈಟ್ ಕಲರ್ ಹೋಗ್ಬೇಕ್ರಿ, ಅದು ತುಪ್ಪ ಬರ್ಬೇಕು. ಅಲ್ಲಿವರೆಗೆ ಹಿಂಗೆ ಕುದಿಸ್ಬೇಕು ಅದನ್ನು. ನೋಡೋಣ ತಳ ಏನಾರು ಹಿಡ್ದಿದೇನ ಅಂತೇಳಿ. ಏನಾರ ಮಿಕ್ಸ್ ಮಾಡಿದ್ರೆ ತಳ ಹಿಡ್ದಿರ್ತೈತ್ರಿ, ಭಾಳ ಐತಿ ಬೇಡ. ಮತ್ತೆ ಚೆಲ್ಲಿಗಿಲ್ಲೈತಿ ನೋಡೋಕೆ ಹೋಗಿ ಏನಾರ ಎಡವಟ್ಟು ಮಾಡಿ ನಾನು. ಸದ್ಯಕ್ಕೆ ಇನ್ನು ಕುದಿಲಿ ಗೊತ್ತಾಗತ್ತೆ ಆಮೇಲೆ. ಬರಾಕತ್ತೈತೆ ನೋಡ್ರಿ ಒಂದಿಷ್ಟು ವೇಸ್ಟ್ ಅಷ್ಟು ಬಂದ ಬರುತ್ತೆ ಅದು. ಈಗ ನೋಡ್ರಿ ತುಪ್ಪ ಕಾಸಿದ್ದಾಯ್ತು. ತಳದಾಗೆಲ್ಲ ಕಪ್ಪು ಕಪ್ಪು ಆಗಾಕತ್ತೈತಿ. ಆಮೇಲೆ ಈ ಕಡೆ ಸೈಡೆಲ್ಲ ನೋಡ್ರಿ ಹೆಂಗೆ ಕರ್ರಗೆ ಆಗಾಕತ್ತೈತಿ. ಅವಾಗ ಆರ್ಸಿನ್ರಿ ಅಲ್ಲೇ ಸ್ಟವ್ವು ರೆಡಿ ಆಗೈತಿ ಇದು ತುಪ್ಪ. ತಣ್ಣಗಾದ್ಮೇಲೆ ತೋರಿಸ್ತೀನಿ ನಾನು ನಿಮ್ಗೆ ಹೆಂಗೆ ಮರಳು ಮರಳಾಗಿ ಬಂದಿರ್ತೈತಿ ಅಂತೇಳಿ. ಈಗ ನೋಡ್ರಿ ಇದನ್ನ ಹೆಂಗೆ ಗುರ್ತು ಮಾಡ್ಕೋಬೇಕಂದ್ರೆ ಪರ್ಫೆಕ್ಟ್ ಕಾದೈತಿ ಅಂತೇಳಿ. ಈಗ ನೋಡ್ರಿ ಅದು ಗ್ಯಾಸ್ ಆಫ್ ಮಾಡಿದ್ರೆ ಆ ಥರ ಕುದಿಯತೈತಿ. ಈ ಕಡೆ ಕಾಸಿನ ಅದನ್ನು ಅದು ಈ ಕಡೆ ಎತ್ತಿಟ್ಟೀನಿ. ಈಗ ತೋರಿಸ್ತೀನಿ ನಿಮಗೆ. ನೋಡ್ರಿ ನೀರು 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 ಹೆಂಗೈತಿ ತಳದಾಗ. ಹಿಂಗಿದ್ರೆ ಪರ್ಫೆಕ್ಟ್ ತುಪ್ಪ ಕರೆಕ್ಟಾಗಿ ಕಾದೈತಿ ಅಂತ ಅರ್ಥ. ನೋಡ್ರಿ ತಳದಾಗ ಸ್ವಲ್ಪ ಕರ್ರಗ ಎಲ್ಲ ಆಗೈತಿ. ನೋಡೋಣ ಈಗಿದು ಹವಾನೇ ಸ್ವಲ್ಪ ಥಂಡಿ ಥಂಡಿ ಐತ್ರಿ. ನೋಡೋಣ ಎಷ್ಟು ಮಸ್ತಾಗಿ ತುಪ್ಪ ಹೆರಿತೈತಿ ಅಂತೇಳಿ ನೋಡೋಣ. ಮರಳು ಮರಳಾಗಿ ನಾಳೆ ಬೆಳಿಗ್ಗೆ ತೋರಿಸ್ತೀನಿ ನಿಮ್ಗೆ. ನಾಳೆ ಲಾಗ್ನಾಗ ಅಥವಾ ಇಲ್ಲ ಇದೇ ಲಾಗ ಕಂಟಿನ್ಯೂ ಆದ್ರೆ ಇದ್ರಾಗ ತೋರಿಸ್ತೀನಿ ರೀ. ಸ್ನೇಹಿತರೆ ಈಗ ನೋಡ್ರಿ ಸಂಜೆ ಟೈಮ್ ಆಗೈತಿ ಆರೂವರೆ. ನಮ್ಮ ತನು ಮಧ್ಯಾಹ್ನ ರೊಟ್ಟಿ ಅಷ್ಟು ಊಟ ಮಾಡಿಲ್ರಿ, ಅವ್ನಿಗೆ ಅನ್ನ ಬೇಕು <laughs> ಮೇಲೆ. ಹಾಗಾದ್ರೆ ನಾನು ಇವತ್ತು ಅನ್ನ ಮಾಡಿದ್ದಿಲ್ಲ, ಅದಕ್ಕೆ ಹಸಿವನ್ನಾಗತ್ತೇನ. ನಂದು ಸಂಜೆ ಎಲ್ಲ ಕೆಲಸ ಮಾಡಿ ಮುಗಿಸೀನಿ. ಸಂಜೆಗೆ ಅವ್ನಿಗೆ ಈಗ ಹಸಿವನ್ನಾಗತ್ತಾನ, ಹಾಗಾಗಿ ಬೇಗ ಅನ್ನ ಇಟ್ಬಿಡ್ತೀನಿ ರೀ. ಈಗ ಅನ್ನ ಮಾಡಿಡ್ತೀನಿ. ಯಾಕಂದ್ರೆ ಯಜಮಾನ್ರಿ ಇವತ್ತು ನಮ್ದು ಇದನ್ನ ಬಾಗಿಲು ತೋರಣ ಅಷ್ಟು ಚಂದ ಕಾಣತೈತ್ರಿ ಬತ್ತದ. ಅದು ಇವತ್ತು ಸಂಜೆಗೆ ರಾತ್ರಿಗೆ ಫ್ರೈಡ್ ರೈಸ್ ಮಾಡೋಣ, ವೆಜ್ ಫ್ರೈಡ್ ರೈಸ್ ಮಾಡ್ತೀನಿ ಅಂತ ಅನ್ನ ಬೇಗ ಮಾಡಿಡ ಅಂತ ಹೇಳಿದ್ರು ಅವರು. ಆಮೇಲೆ ಇವನು ಈಗ ಶಿವನಾಗತ್ತಾನ, ಮಾಡಿಬಿಟ್ರೆ ಆಗತ್ತೆ. ಅಂದ್ರೆ ಫ್ರೈಡ್ ರೈಸ್ ಮಾಡೋಕೆ ತಣ್ಣಗಾಗತ್ತಲ್ರಿ, ಅವಾಗ ಮಸ್ತಾಗುತ್ತೆ ಫ್ರೈಡ್ ರೈಸ್. ಎಲ್ಲ ತರಕಾರಿ ಇದಾವೆ ಮನ್ಯಾಗ, ಹಾಗಾಗಿ ಈಗ ರೈಸ್ ಮಾಡಿಟ್ಬಿಟ್ರೆ ಆಯ್ತು, ರಾತ್ರಿದೇನು ಕೆಲಸ ಇಲ್ಲ ನನಗೆ. ರೊಟ್ಟಿನದು ರೀ, ಪಲ್ಯ ಐತಿ.
ನಾನು ನಿನ್ನೆ ಬೆಟ್ಟ ಎಲ್ಲಿದ್ದೆ?
ಏನಂತ
ಗೋಬಿ ಎಲ್ಲಿದ್ದೆ ಮತ್ತೆ ಪೇರೆಸ್ ಬೇಕಾದ್ರೆ.
ಹ್ಞೂ ನೋಡ್ರಿ ಹೆಂಗೆ ಮಾತಾಡ್ತಾನೆ. ಅವ್ರ ಪಪ್ಪ ಗೋಬಿ ಮಾಡಂತ ಹೇಳಿದ್ರು ಇವತ್ತು, ಅದಕ್ಕೆ ಗೋಬಿ ಮಾಡ್ತೀನಿ ಅಂತ ಈ ಫ್ರೈಡ್ ರೈಸ್ ಮಾಡ್ತೀಯ ಅಂತಾನ ತನು. ಈಗ ಯಾಕಂದ್ರೆ ಬಂದು ಊಟ ಮಾಡ್ಯಾನ್ರಿ ಮೊನ್ನೆ, ಸುಮ್ಮನೆ ತಿನ್ನೋದಿಲ್ಲ ಗೋಬಿ. ಅದಕ್ಕೆ ಈಗೇನು ಬೇಡ, ನನಗೆ ಯಾಕೆ ಮಾಡೋಕೆ ಮನಸ್ಸಿಲ್ಲ ಇವತ್ತು. ಬೇಗ ಎದ್ದಿದ್ದೆ ನಾನು, ಐದುವರೆಗೆ ಎದ್ಬಿಟ್ಟೀನಿ. ಹಿಂಗೆ ಕೂತಲ್ಲಿ ಹಿಂಗೆ ನಿದ್ದೆ ಬರಹತ್ತೈತೆ ರೀ. ಮೂರು ಸಂಜೆ ಹೊತ್ತಿನಾಗ ಮಲ್ಕೊಬಾರ್ದು ಅಂತೇಳಿ ಎದ್ದು ಬಂದೀನಿ. ಈಗ ಎದ್ದು ಆಗಲ್ ಮುಖ ತೊಗೊಂಡ್ರು ಮತ್ತೆ ಮುಖ ತೊಗೊಂಡು ಅಂಗಡಿಗೆ ಹೋಗಿ ಬಂದೆ. ಸ್ವಲ್ಪ ಕಾಫಿ ಎದುರು ಕುಡಿಯೋಣ ಅಂತ ಅಂದ್ಕೊಂಡು, ಅಯ್ಯಯ್ಯೋ ಹಾಲು ಇಟ್ಟಿದ್ದೆ ಏನಂತೇನ ಹಾಲು ಅಬ್ಬ ಇಲ್ಲ ಉಕ್ಕಿಲ್ಲ, ಏನೋ ಹೆದರಿಕೆ ಬಂದ್ಬಿಡ್ತೈತೆ ಹಂಗೆ.
ಮಾಡು.
ಓಪ
ಅಲ್ಲಿ ತೊಲ್ಲ.
ಹ್ಞೂ ಒಂಚೂರು ಕಾಫಿ ಎಲ್ಲ ಕುಡಿಯೋಣ, ಸ್ವಲ್ಪ ನಿದ್ದೆ ಹೋಗುತ್ತೆ ಅಂದ್ಕೊಂಡು ಹೋಗಿ ಹಾಲು ಕಾಫಿ ಹಿಟ್ಟು ತೊಗೊಂಬಂದ್ವಿ.
ಮಮ್ಮಿ, ಅದನ್ನ ಇಲ್ಲಿ ಆಯ್ತು.
ಹ್ಞೂ ಕಾಫಿ ಕುಡಿದು ಅನ್ನಕ್ಕೆ ಇಟ್ಬಿಡ್ತೇನೆ ರೀ. ಅನ್ನಕ್ಕೆ ಇಟ್ಟ ಮೇಲೆ ಮತ್ತು ವಿಡಿಯೋ ಎಡಿಟಿಂಗ್ ಅದು ಮಾಡಿಬಿಟ್ರೆ ಆಗತ್ತಾ. ತಡಿ ತನಗ ಒಂದು ಕಪ್ಪು ಹಾಲು ಕೊಟ್ರಿ, ನಾನು ಇಷ್ಟು ಕಾಫಿ ಬಿಡ್ಕೊಂಡಿನಿ.
Mummy,
ಹೋಗಂದ
E V S two time, one time.
One time, ಎರಡು ಒಂದೇ time. E V S one time, English one time. ನಿಮ್ಗೆ ಹೆವಿ ಕೊಡಾಕತ್ತಿಲ್ಲ ಈಗ ಹೋಮ್ವರ್ಕ್. ಅವಾಗ L K G U K G ಅಂತ ಜಾಸ್ತಿ ಕೊಡೋರಿ ಅವ್ರು ಅವ್ನಿಗೆ ಹೋಮ್ವರ್ಕ್ನ. ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಹಾಕ್ದಾಗಿಂದ ಜಾಸ್ತಿ ಕೊಡಲ್ಲ. ಒಂದು ದಿನಕ್ಕೆ ಎರಡು ಸಬ್ಜೆಕ್ಟ್, ಭಾಳ ಅಂದ್ರೆ ಮೂರು ರೀ. ನಾನೇನು ಅನ್ಕೊಂಡಿದ್ದೆ ಇನ್ನು ಆರು ಏಳು ಪೀರಿಯಡ್ ಇರ್ತಾವೆ ಎಲ್ಲ ಸಬ್ಜೆಕ್ಟ್ ಮಾಡೋದಂತ ಅಂದ್ಕೊಂಡಿದ್ದೆ. ಇಲ್ಲ, ಅವ್ರಿಗೂ ಗೊತ್ತೈತಿ ಮಕ್ಳಿಗೆ ಭಾಳ ಏನು ಒತ್ತಡ ಆಗುತ್ತೆ ಅಂತೇಳಿ ಮೂ ಎಲ್ಲ ಸಬ್ಜೆಕ್ಟ್ ಕೊಡಾಕತ್ತಿಲ್ಲ. ಎರಡು ಅಥವಾ ಮೂರು ಕೊಟ್ಟಿರ್ತಾರೆ, ಅದೊಂದು ಖುಷಿ ವಿಚಾರ. ಇಲ್ಲ ಜಗ್ಗು ತಲೆ ತಿಂತಾನೆ ಮನ್ವಿತ್, ಮತ್ತು ಅಳಕ್ಕೆ ಬಿಡ್ತಾನೆ ರೀ ಜಾಸ್ತಿ ಹೋಮ್ವರ್ಕ್. ಒಂಬತ್ತು ಗಂಟೆವರೆಗೆ ಆಕಿತ್ರ ಅವ್ನ್ಗೆ, ಆರೂವರೆ ಏಳು ಗಂಟೆ ಹಿಂಗೆ ಕುಂದ್ರವ ನೋಡ್ರಿ. ಇಲ್ಲಿ ಏ ಚಂದ ಐತಿ ಗೊತ್ತ್ರಿ ವೆದರ್. ತಡ್ರಿ ತೋರಿಸ್ತೀನಿ. ಜಿಟಿ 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 ಮಳೆ ಬಂದೈತ್ರಿ, ಬರಾಕತ್ತೈತಿ ನೋಡ್ರಿ ಇಲ್ಲಿ ನೆಲ ತೊಳ್ದೈತಿ. ಆಹಾ ಮಸ್ತ್ ಐತಿ. ಇವು ಬಿಸಿ ಬಿಸಿ ಕಾಫಿ, ಜಿಟಿ ಜಿಟಿ ಮಳೆ, ಬಿಸಿ ಬಿಸಿ ಕಾಫಿ ಮಸ್ತ್. ಅದು ಇವತ್ತು ರೊಟ್ಟಿ ಊಟ ಬರ್ಬರಿ ಊಟ ಮಾಡೋಲ್ರಿ, ಹಸಿವಿನ ಫೀಲ ಇಲ್ಲ. ಇಲ್ಲಾಂದ್ರೆ ಸ್ನ್ಯಾಕ್ಸಿಗೆ ಎಲ್ಲ ಐತ್ರ ಮನ್ಯಾಗ ತಿನ್ಬೋದಿತ್ತು, ಆದ್ರೆ ಹಸಿವಾಗಿಲ್ಲ. ಹಂಗಾಗಿ ಈ ನಿದ್ದೆ ಸಲುವಾಗಿ ಈ ಕಾಫಿ ಕುಡಿಯತ್ತೀನಿ. ಆಹಾ ಗಾಳಿ ನೋಡ್ರಲ್ಲಿ ಯಾವ ಐತಿ. ಇದು ವಾಪಸ್ ಏನು ಬಿಚ್ಚಕ್ಕೆ ಹೋಗಿಲ್ಲಪ್ಪ, ಬಿಗೆ ಕಟ್ಟ್ಯಾರ ನೋಡ್ಬೇಕು. ಹ್ಞೂ ಸಖತ್ತೈತಿ. ಯಪ್ಪ ಏನು ಮಾಪಾಡಕತ್ತೀರಿ?
ಮತ್ತೇನು
ಹಾಂ
Veg papad rice, veg papad rice, ಪೆಪ್ಪೆಜ್ ಪೆಪ್ಪೆಜ್ ಅಲ್ಲಿ ಎಪ್ಪೆಗ್ ಪಪ್ಪಾಯ ರೈಸ್ ಅದು.
ಪೆಪ್ಪೆಜ್ ಫ್ರೈಡ್ ರೈಸ್ ಮಾಪಾಡಕತ್ಯಾರ. ರಪತ್ರಿ ರೀ ಒಳ್ರಿ ಇಲ್ಲಿ ಮುಪ್ಪಕ್ಕೆ ಎಪ್ಪೇನ್ ಒಬ್ಬತ್ತ
ಹ್ಞೂ
ಗಪಂಟೆ ಅಪ್ಪಗೈತಿ ನೋಡ್ರಲ್ಲಿ ಹಪ್ಪತ್ತಕ್ಕೆ.
ನೊಪ್ಪಡ್ರಲ್ಲಿ ಗಪ್ಪಂಟೆ ಅಪ್ಪಾಗೈತಿ, ಹಪ್ಪತ್ತು ಗಪ್ಪಂಟೆ ನೊಪ್ಪಡ್ರಲ್ಲಿ ಹಿಂಗೆ.
ಹಾಂ ನೋಡ್ರಲ್ಲಿ ಹಪ್ಪತ್ತು ಗಂಟೆ ಹಪ್ಪಾಗೈತಿ, ಹಪ್ಪ ಪತ್ತು ಗಪಂಟೆ ಹಪ್ಪಾಗೈತಿ. ಏ ಕುಪ್ಪತ್ಗರಿ ಟಿಪ್ಪನ್ ಬರ್ರಿ.
ಅಪ್ಪ.
ಇವರು ಫ್ರೈಡ್ ರೈಸ್ ಮಾಪಾಡ್ಯಾರ. ಗಮ್ಮ ಗಪ್ಪಮ್ಮ ಗಪ್ಪಮ್ಮ ಅಪ್ಪ ಅನ್ನಕತೈತಿ ನೋಡ್ರಿ. ಬಡ ಬಡ ಬಿಪ್ಪೆ ಬಿಪ್ಪೆಗ ಟಿಫನ್ ಬಿಪ್ಪಕ್ಕು ತಪ್ಪನನ್ ಕಪ್ಪರಿ.
ಹ್ಞೂ
ಇಲ್ಲ ಭಾಷೆ.
ಇಪ್ಪಿದು ಯಾಪ ಬಾಪಶೆ, ಇಪ್ಪಿದು ಕಪ್ಪನ್ನಡ ಬಾಪಶೆ. ಇಪ್ಪ ಒಂದು ನೋಡ್ರಿ ಅಪ್ಪನ ಸಪ್ಪರ್ ಅಂತ ರೀ.
ಹ್ಞೂ ಹಂಗ.
ನಪ್ಪಿನ್ಗೆ ಇಪ್ಪದು ಬೆಪ್ಪಡ ಅಸ್ಮನ್ನ ಸಸ್ಮರು ಸ ಪಚ್ಚಿ ಬರ್ತಾವು, ಪ ಪಚ್ಚಿ ಬರ್ತಾವು ಮಾಪತ್.
ಹ್ಞೂ ವ್ಯಾಪಾರಿಗೆಲ್ಲ ಗೊತ್ತೈತಿ, ಕಪ್ಪಂಟೆ ಮಾಪಾಡ್ರಿ.
ಹಾಂ ಕಪನ್ನಡನ ಇಸ್ಮಿದೇವನು ಇಪ್ಪಿದೇವನು.
ಕೆಲಸ ಏನಂತ ಕೇಳ.